Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಮಗೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಸಡನ್ನಾಗಿ ನಮ್ಗೆ ಯಾವ್ದಾರ ಒಂದು ಹೆಲ್ಪ್ ಬೇಕಾಗಿರುತ್ತೆ. ಸೊ ಯಾವ ಥರ ಹೆಲ್ಪು ಅಂದರೆ, ಸಡನ್ನಾಗಿ ಏನಾರ ಒಂದು ನೀವು ಸಾಲ ಬಾಧೆನೇ ಮಾಡ್ಕೊಂಡಿರ್ತೀರ ಅಂದ್ಕೊಳ್ಳಿ, ಯಾರ್ದಾರ ಲೋನ್ಸು ಜಾಸ್ತಿ ಇರುತ್ತೆ ನಿಮಗೆ. ಆಮೇಲೆ ಏನಾರ ಸಡನ್ನಾಗಿ ಏನಾರ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ಏನಾರ ಒಂದು ಜಾಬ್ ಹುಡುಕ್ತಾ ಇರ್ತೀರ, ಆಮೇಲೆ ಏನಾರ ಯಾವ್ದಾರ ಒಂದು ಮಕ್ಳಿಗೆ ಒಂದು ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸ್ಬೇಕು ಅಂತಿರ್ತೀರ, ಮತ್ತು ಒಳ್ಳೆ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ಬೇಕು ಅಂತಿರ್ತೀರ. ಸಡನ್ನಾಗಿ ಅದು ಕ್ಲಿಕ್ ಆಗ್ತಾ ಇರಲ್ಲ, ಅಂದರೆ ಎಲ್ಲ ಆಗಿರುತ್ತೆ, ಅರ್ಧದಲ್ಲಿ ನಿಂತೋಗಿರುತ್ತೆ. ಸೊ ಆ ಥರ ನಾನು ಹೇಳ್ತಿರೋದು. ಯಾವುದೇ ಒಂದು ಈವನ್ ನೀವು ಆಫೀಸ್ದು ಫೈಲ್ಸು ಆಗಿರ್ಬೋದು, ಏನಾರ ಮೂನೇ ಆಗ್ತಾ ಇರಲ್ಲ, ಅದು ಅಲ್ಲೇ ಸ್ಟಾಪ್ ಆಗಿರುತ್ತೆ. ಸೊ ಅಂತ ಇದಕ್ಕೆ ಮತ್ತು ಸಡನ್ ಹೆಲ್ಪ್ ಬೇಕಾದಾಗ, ಸಡನ್ದು ಮನಿದು ನೀಡಿದ್ದಾಗ, ದುಡ್ಡಿನ ಅವಶ್ಯಕತೆ ಇದ್ದಾಗ, ಪ್ಲಸ್ ರಿಲೇಷನ್ಶಿಪ್ಗೂ ಇದು ವರ್ಕೌಟ್ ಆಗುತ್ತೆ. ಹೆಂಗೆ ಅಂದರೆ, ಯಾರು ನಿಮ್ಮನ್ನ ಮಾತಾಡಿಸ್ತಾ ಇಲ್ಲ ಅಂದ್ಕೊಳ್ಳಿ, ಸೊ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ಬಟ್ ನಿಮಗಿಷ್ಟ ಇರುತ್ತೆ ಅವ್ರ ಜೊತೆ ಮಾತಾಡಬೇಕು ನಾನು ಅಂತ. ಸೊ ಅದು ಆ ಬ್ಲಾಕೇಜಸ್ ಎಲ್ಲ ತೆಗಿತಾ ಹೋಗುತ್ತೆ ಯಾವಾಗ ಈ ಒಂದು ಸ್ವಿಚ್ ವರ್ಡ್ ಹೇಳ್ತೀನಿ ನಾನೀಗ. ಸೊ ಅಮೇಝಿಂಗ್ ಆಗಿದೆ. ಸೊ ಇದು ಎಷ್ಟು ಒಳ್ಳೆಯ ಒಂದು ಸ್ವಿಚ್ ಫ್ರೇಸ್ ಅಂತಲೇ ಅನ್ಕೋಬೋದು. ಸೊ ಅದೇ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಸೊ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ನಿಮ್ಗೆ ಎಲ್ಲ ರೀತಿಯೂ ಇದು ಹೆಲ್ಪ್ ಆಗುತ್ತೆ. ಹೆಲ್ತ್ ಇಶ್ಯೂಸಿಂದ ಹಿಡ್ದು ಇರ್ಬೋದು, ತುಂಬ ಜನಕ್ಕೆ ಹೆಲ್ತ್ ಪ್ರಾಬ್ಲಮ್ ಇರುತ್ತಲ್ಲ, ಸೊ ಹೆಲ್ತ್ ರಿಲೇಟೆಡ್ ಇರ್ಬೋದು, ಈವನ್ ನೀವು ಪಿಗ್ಮೆಂಟೇಷನ್, ಪಿಂಪಲ್ಸು, ಡಾರ್ಕ್ ಸ್ಪಾಟ್ಸ್ ಎಲ್ಲದಕ್ಕೂ ಕೇಳ್ಕೊಬೋದು. ಪ್ಲೇಸ್ ನಾನು ಹೇಳಿದ್ನಲ್ಲ, ಎಮರ್ಜೆನ್ಸಿ ನೀಡ್ ಇದ್ದಾಗ, ನಿಮಗೆ ದುಡ್ಡಿಂದ ಅವಶ್ಯಕತೆ ಇದ್ದಾಗ ಅದಕ್ಕೂ ಕೇಳ್ಕೊಬೋದು. ಮತ್ತು ಎಜುಕೇಷನ್ದು, ಜಾಬ್ದು ಎಲ್ಲ ಯಾವುದಕ್ಕಿಲ್ಲ ಹೇಳಿ, ಎಲ್ಲದಕ್ಕೂ ಇದು ಒಂದು ಸ್ವಿಚ್ ಫ್ರೇಸ್ ಅಂತ ಬರುತ್ತೆ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲ ಕೇಳಿರ್ಬೋದು, ನಿಮಗೆ ಕೆಲವರೆಲ್ಲ ಹೇಳಿರ್ತಾರಲ್ಲ, ನಮಗೆ ಸಡನ್ ಹೆಲ್ಪ್ ಬೇಕಾದಾಗ ನಮಗೆ ಸ್ಪಿರಿಟ್ ಗೈಡ್ಸ್ ಅಂತ ಇರ್ತಾರೆ, ಸ್ಪಿರಿಟ್ ಗೈಡ್ಸ್ ಅಂತ ಇರ್ತಾರೆ, ಮತ್ತು ಸ್ಪಿರಿಟ್ ಏಂಜಲ್ಸ್ ಅಂತ ಇರ್ತಾರೆ. ಸೊ ಅದೆಲ್ಲ ಏನು ಅಂದರೆ, ನಮ್ಮ ಒಂದು ಇನ್ನರ್ ಸೋಲ್ ಇರುತ್ತೆ ನೋಡಿ, ಒಳಹಾತ್ಮ ಅಂತಾರಲ್ಲ, ಸೊ ಅದು ಒಂಥರ ಟ್ರಿಗರ್ ಆಗ್ತಾ ಇರುತ್ತೆ. ಯಾವಾಗಾರ ಒಂದು ಏನಾರ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀವಿ, ಬಟ್ ಅದು ತಡೆ ಹಿಡಿತಾ ಇರುತ್ತೆ, ಅದು ಧೈರ್ಯ ಬರ್ತಾ ಇರಲ್ಲ ನಮಗೆ, ಅಲ್ಲೇ ಸ್ಟಾಪ್ ಮಾಡಿರುತ್ತೆ. ಬಟ್ ಅವಾಗ ನಮ್ಮ ಒಂದು ಸ್ಪಿರಿಟ್ ಗೈಡ್ನ ನಾವು ಗ್ಯಾಪಿಸ್ಕೊಂಡಾಗ, ಮತ್ತು ಸ್ಪಿರಿಟ್ ಏಂಜಲ್ಸ್ ಅಂತಾರೆ ನೋಡಿ, ಅವ್ರನ್ನ ನೆನಪಿಸ್ಕೊಂಡಾಗ, ಸೊ ಅದು ಹೆಲ್ಪ್ಗೆ ನಮಗೆ ಬರುತ್ತೆ. ಸೊ ಆ ಥರ ಒಂದು ಸ್ಪಿರಿಟ್ ಗೈಡ್ದು ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಸೊ ಇದು ಹೆಂಗಿರುತ್ತೆ ಅಂದರೆ, ಕೆಲವೊಬ್ರಿಗೆ ಒಂದೊಂದು ಥರ ಸ್ಪಿರಿಟ್ ಗೈಡ್ಸ್ ಇರ್ತಾರೆ.
ಸೊ ಸ್ಪಿರಿಟ್ ಏಂಜಲ್ಸ್ ಆಗಿರ್ಬೋದು, ಒಬ್ಬೊಬ್ರಿಗೂ ಒಂದೊಂದು ಥರ ಇರ್ತಾರೆ. ಬಟ್ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಯಾವುದು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಇಡೀ ಎಲ್ಲ ಜನಕ್ಕೂ ಯೂಸ್ ಆಗಂಗೆ. ಸೊ ಒಬ್ರಿಗಾಗುತ್ತೆ ಒಬ್ರಿಗಾಗಲ್ಲ ಅನ್ನೋದಲ್ಲ, 100% ಸಕ್ಸಸ್ ಸ್ಟೋರೀಸ್ ಇದೆ. ಯಾವುದು ಬಿಡಿ, ನಂದೇ ಸಕ್ಸಸ್ ಸ್ಟೋರಿ ಇದೆ, ಅದನ್ನೇ ಹೇಳ್ಬಿಡ್ತೀನಿ ನಿಮಗೆ, ಹೇಳ್ಕೊಂಡು ಬರ್ತೀನಿ ಒಂದೊಂದೇ ವೀಡಿಯೋದಲ್ಲಿ. ಸೊ ಯಾವ ಥರ ಅಂದರೆ ಫ್ರೆಂಡ್ಸ್, ಜಾಸ್ತಿ ನಿಮ್ಮ ಕ್ಯೂರಿಯಾಸಿಟಿನ ವೇಟ್ ಮಾಡಿಸಲ್ಲ, ಸೊ ಹೇಳ್ಬಿಡ್ತೀನಿ. ಸೊ ಏನು ಅಂದರೆ ಒಂದು ಸ್ಪಿರಿಟ್ ಗೈಡ್ ಬಗ್ಗೆ ಮಾತಾಡ್ತಿದ್ದೀನಿ ನಾನು. ಯಾವುದು ಅಂದರೆ ಉಲ್ಫ್ ಬಗ್ಗೆ, ಸ್ಪಿರಿಟ್ ಆ್ಯನಿಮಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅಂದರೆ ಒಂದು ಪ್ರಾಣಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಂಗೆ ಸ್ಪಿರಿಟ್ ಗೈಡ್ಸ್ ಯಾರು ಇರ್ತಾರೆ ಅಂದರೆ, ಸ್ಪಿರಿಟ್ ಗೈಡ್ಸ್ ಯಾರು? ನಮ್ಮ ಸುತ್ತಮುತ್ತ ಇರುವ ಕಣ್ಣಿಗೆ ಕಾಣದೇ ಇರುವಂತಹ ಅದ್ಭುತ ಶಕ್ತಿ ಅಂತಲೇ ಹೇಳ್ಬೋದು, ದಿವ್ಯ ಶಕ್ತಿ ಅಂತ ಅನ್ಬೋದು. ಸೊ ನನಗೆ ತುಂಬ ನನ್ನ ಲೈಫಲ್ಲಿ ಮಿರಾಕಲ್ ಮಾಡಿರೋದು ಸಾಯಿಬಾಬಾದಾಗಿರ್ಬೋದು ಮತ್ತು ರಾಘವೇಂದ್ರ ಸ್ವಾಮಿ ಆಗಿರ್ಬೋದು. ಸೊ ನಾನು ಅವ್ರನ್ನ ಸ್ಪಿರಿಟ್ ಗೈಡ್ ಥರ ನಾನು ಬಿಲೀವ್ ಮಾಡ್ತೀನಿ, ಟ್ರಸ್ಟ್ ಮಾಡ್ತೀನಿ. Because ನಂದು ಎಂಥ ಒಂದು ಬ್ಯಾಡ್ ಸಿಚುವೇಷನಲ್ಲಿ ಇದ್ದಾಗೂ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ತುಂಬ ಯಾಕೆ ನಿನ್ನೆನೇ ನನಗಾಗಿದೆ, 2 ಇನ್ಸಿಡೆಂಟ್ಸ್ ಆಗಿದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಾಯಿತು ಅಂದರೆ, ನಿನ್ನೆ ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದೆ, ನಾನು ರಾಘವೇಂದ್ರ ಟೆಂಪಲ್ಗೆ. ಸೊ ಅಲ್ಲಿ ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಎಲ್ಲ ಥರ ಅಂದರೆ ಹೆಂಗಸ್ರುಗಳೆಲ್ಲ ಜ್ಯುವೆಲ್ರಿಗಳು ಹಾಕ್ಕೊಂಡು, ಒಡವೆಗಳು ಹಾಕ್ಕೊಂಡು, ರೇಷ್ಮೆ ಸ್ಯಾರೀಸ್ ಎಲ್ಲ ಉಟ್ಕೊಂಡು ಚೆನ್ನಾಗಿ ಡ್ರೆಸ್ಅಪ್ ಆಗಿದ್ರು. ನಾನು ಜಸ್ಟ್ ಆ್ಯಕ್ಚುಲಿ ನಾನು ಮೈಸೂರಿಗೆ ಒಂದು ಕೆಲಸದ ಮೇಲೆ ಹೋಗಬೇಕಾಗಿತ್ತು. ಸೊ ಒಂದು ಬರೀ ಒನ್ ಡೇ ಇದ್ದೆ ಅಷ್ಟೇ, ಒಂದು ದಿನ ಹಿಂಗೆ ಹೋಗಿ ಹಿಂಗೆ ಬಂದುಬಿಟ್ಟೆ ನಾನು. ಸೊ ಒಂದು ದಿನ ಇದ್ದಿದ್ದಷ್ಟೇ. ಸೊ ನಂದೇನೋ ಕೆಲಸದ ಮೇಲೆ ಹೋಗಿದ್ದೆ. ಸೊ ನಾನು ಮಾಮೂಲಿ ಕ್ಯಾಶುವಲ್ ವೇರಲ್ಲಿದ್ದೆ, ಅರ್ಥ ಮಾಡ್ಕೊಳ್ಳಿ, ನಾನು ಆ ಥರ ಚೆನ್ನಾಗಿ ಡ್ರೆಸ್ಅಪ್ಪು ಆಗಿರಲಿಲ್ಲ. ತುಂಬ ಜನ ರೇಷ್ಮೆ ಸ್ಯಾರಿ ಉಟ್ಟಿರೋರು, ಒಡವೆಗಳು ಹಾಕಿರೋರು ಇದ್ದರು ನನ್ನ ಮಧ್ಯ. ಈವನ್ ನಮ್ಮ ಮಮ್ಮಿನೂ ಒಳ್ಳೆ ಸ್ಯಾರಿ ಉಟ್ಕೊಂಡಿದ್ರು, ನಮ್ಮ ಅಕ್ಕನೂ ಬಂದಿದ್ಲು. ಸೊ ನಾನು ಮಾಮೂಲಿ ಥರ ಇದೆ, because ನಾನು ರಿಟರ್ನ್ ಆಗಬೇಕಿತ್ತಲ್ವಾ, ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಬೇಕಿತ್ತು. ಸೊ ನಾನು ನಾರ್ಮಲ್ ಡ್ರೆಸ್ಸಲ್ಲೇ ಇದ್ದೆ. ಇಮ್ಯಾಜಿನ್ ಮಾಡಿ, ಒಂದು ಅಜ್ಜಿ ಗೂನ್ ಬೆನ್ನಿತ್ತು, ನೋಡೋಕ್ಕೆ ತುಂಬ ಚೆನ್ನಾಗಿದ್ರು, ಲಕ್ಷಣವಾಗಿದ್ದರು, ಫುಲ್ ಫೇರಾಗಿ ಒಳ್ಳೆ ಬ್ರಾಹ್ಮಿಣ್ಸ್ ಅಜ್ಜಿ ಥರ ಇದ್ದರು. ಮಠದ ಮುಂದೆ, ನಾನು ಹೇಳೋದು ರಾಘವೇಂದ್ರ ಟೆಂಪಲ್ ಮುಂದೆ. ಸೊ ಅವ್ರೇನು ಗೊತ್ತಾ, ಎಲ್ಲ ಜನ ಕ್ರೌಡ್, ಒಂದು 500 ಜನ ಕ್ರೌಡ್ ಇತ್ತು ಅಂದ್ಕೊಳ್ಳಿ, ಎಲ್ಲ ಲೇಡೀಸು ಇದ್ದರು. ಅಷ್ಟು ಲೇಡೀಸ್ ಮಧ್ಯೆ ಬಂದು ನನ್ನ ಹತ್ರನೇ ಬಂದ್ಬಿಟ್ಟು ಹಿಂಗೆ ಟಚ್ ಮಾಡಿದ್ರು. ನಾನು ನೋಡಲಿಲ್ಲ ಅಜ್ಜಿನ, ಒಂದ್ಸಲ ಹಿಂಗೆ ಅಂದ್ಬಿಟ್ಟು ಹಿಂಗೆ ಹಿಂಗೆ ಅಂತಾನೇ ಇದ್ರು ಕೈ. ಸೊ ನಾನು ಮುಂದೆ ಸ್ಲಿಪ್ಪರ್ ಬಿಡೋಕೆ ಹೋಗ್ಬೇಕಿತ್ತು, ಹೊಟ್ಟೋದೆ ಮುಂದೆ. ಇಮ್ಯಾಜಿನ್ ಮಾಡಿ, ಮತ್ತೆ ಅಜ್ಜಿ ತುಂಬ ದೂರದಿಂದ ಫಾಲೋ ಮಾಡಿಕೊಂಡು ಈ ಕಡೆ ನಮ್ಮ ಅಕ್ಕನೂ ಕೇಳಲಿಲ್ಲ, ನಮ್ಮ ಅಮ್ಮನೂ ಕೇಳಲಿಲ್ಲ, ನನ್ನ ಹತ್ರನೇ ಹಿಂಗೆ ಅಂದ್ಬಿಟ್ಟು, ನನಗೆ ನಿಮ್ಮದು ನನಗೆ ಒಂದು ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತಮ್ಮ, ನನಗೆ ಎಮರ್ಜೆನ್ಸಿ, ನಮ್ಮ ಮನೆಯವ್ರಿಗೇನೋ ಟ್ಯಾಬ್ಲೆಟೋ ಏನೋ ತರಬೇಕು, ಒಂದು ಸ್ವಲ್ಪ ದುಡ್ಡಿಂದ ಅವಶ್ಯಕತೆ ಇದೆ, ಸಹಾಯ ಮಾಡೋಕ್ಕಾಗುತ್ತಾ ಅಂತ. ಸೊ ನಾನು ಜಸ್ಟ್ ನಂದು ಪರ್ಸಲ್ಲಿ ಒಂದು 200 ರೂಪಾಯಿ ತೆಗೆದೆ ಅಜ್ಜಿ ಕೊಟ್ಬಿಟ್ಟೆ. ತಗೊಳ್ಳಿ ತಗೊಳ್ಳಿ ಅಮ್ಮ ಅಂದೆ ಅಷ್ಟೇ, ನಾನೇನೂ ಹೇಳೋಕ್ಕೋಗಲಿಲ್ಲ. ಆಮೇಲೆ ಆ ಕಡೆ ಈ ಕಡೆ ನೋಡ್ತೀನಿ, ಎಲ್ಲೂ ಕಾಣಿಸ್ಲಿಲ್ಲ ಅಜ್ಜಿ. ಅದೊಂದು ಮಿರಾಕಲ್ ಥರನೇ ಆಯಿತು ನಿನ್ನೆ ನನಗೆ ಸಿಚುವೇಶನ್ನು. ಸೊ ಆ ಥರ ನಮ್ಮ ಒಂದು ಸ್ಪಿರಿಟ್ ಗೈಡ್ಸು ಏನೋ ಇರುತ್ತೆ, ಅದು ನಮಗೆ ಒಳ್ಳೇದಾಗಬೇಕು ಅಂದರೆ ನನಗೆ ತುಂಬ ಆಗಿದೆ ಫ್ರೆಂಡ್ಸ್. ನನ್ನ ಲೈಫಲ್ಲಿ ಈ ಥರ ಸಿಕ್ಕಾಪಟ್ಟೆ ಮಿರಕಲ್ಸು ಸಾಯಿಬಾಬಾದಾಗಿದೆ, ರಾಘವೇಂದ್ರ ದೇವ್ರದ್ದಾಗಿದೆ. ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ ನಂದು ಇವತ್ತಿನ ಟಾಪಿಕ್ಕು ಅದ್ರ ಬಗ್ಗೆನೇ ಇರೋದ್ರಿಂದ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಅಷ್ಟೇ. ಸೊ ನೀವು ಏನು ಉದ್ದ ಸ್ಟೋರಿ ಹೇಳ್ತಿದ್ದಾಳೆ ಅಂತ ಅನ್ಕೋಬೇಡಿ, ಯಾಕೆಂದರೆ ನಿಮಗೂ ಪ್ರತಿಯೊಬ್ಬರ ಜೀವನದಲ್ಲೂ ಇದು ಒಂದೊಂದು ಘಟನೆ ನಡೆದಿರುತ್ತೆ, ನಿಮ್ಗೆ ಗೊತ್ತಾಗಿರಲ್ಲ ಅಷ್ಟೇ ಯಾಕಾಗಿರುತ್ತೆ ಅಂತ. ಸೊ ಅದು ಯಾಕಾಗಿರುತ್ತೆ ಅಂದರೆ ಮನಿ ಅನ್ನೋದು ಒಂದು ಎನರ್ಜಿ ಆಯಿತಾ, Money is a energy. So ಅದೇನಾಗುತ್ತೆ ಅಂದರೆ ನಮ್ಮ ಒಂದು ಕರ್ಮನ ಕಳೆಯೋದಕ್ಕೋಸ್ಕರ ಈಗ ಸಾಯಿಬಾಬಾ ಯಾಕೆ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡ್ತಾ ಇದ್ರು ಅಂದರೆ ಅವ್ರಿಗೇನು ಆ ಕೆಪಾಸಿಟಿ ಇರಲಿಲ್ವ, ಅವರು ಮನ್ಸು ಮಾಡಿದ್ರೆ ಅವ್ರು ಆರಾಮಾಗಿ ಅವರು ನೀರಿನಲ್ಲೇ ಅವರು ದೀಪ ಹಚ್ಚಿದ್ದಲ್ವಾ ದೀಪಾವಳಿ ಟೈಮಲ್ಲಿ, ಅದೆಲ್ಲರಿಗೂ ಸ್ಟೋರಿ ಗೊತ್ತಿರುತ್ತೆ. ಸೊ ಆ ಥರ ಇರೋರು ಅವ್ರ ಬೇಳೆ ಅವ್ರನ್ನೇ ಬೇಯಿಸ್ಕೊಂಡು ತಿನ್ನೋಕೆ ಆಗ್ತಿರ್ಲಿಲ್ವಾ, ಕೆಪಾಸಿಟಿ ಇರಲಿಲ್ವಾ, ಎಲ್ಲ ಮಿರಾಕಲ್ಸ್ ಮಾಡೋ ಸಾಯಿಬಾಬಾ ಅದು ಮಾಡೋಕ್ಕಾಗ್ತಿರ್ಲಿಲ್ವಾ? ಆಬ್ವಿಯಸ್ಲಿ ಆಗೋದು. ಯಾಕೆ ಅವ್ರು ಮನೆ ಮನೆಗೆ ಹೋಗಿ ಭಿಕ್ಷೆ ಅಂತ ಇದು ಭಿಕ್ಷೆ ಕೇಳ್ಕೊಂಡು ಯಾಕೆ ಬರೋರು ಅಂದರೆ ನಮ್ಮ ಒಂದು ಕರ್ಮನ ನಾವೇನು ಮಾಡಿರ್ತೀವೋ ಕರ್ಮನ ಹೀಲ್ ಮಾಡೋದಕ್ಕೋಸ್ಕರ ಮಾತ್ರ ಅವ್ರು ಹೋಗ್ತಾ ಇದ್ದಿದ್ದು. ಸೊ ನಮ್ಮ ಕೈಯಿಂದ ಏನೊಂದು ಅಕ್ಕಿ ಬೇಳೆ ದಾನ ಮಾಡ್ತೀವೋ ಅವಾಗ ನಮ್ಮ ಕರ್ಮ ರಿಲೀಸ್ ಆಗುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ ಆ ಥರ. ಸೊ ನಾನು ಅಜ್ಜಿಗೆ ದುಡ್ಡು ಕೊಟ್ಟಿದ್ದೆ, ನಾನು ದೊಡ್ಡ ವಿಷಯಕ್ಕೆ ಹೇಳ್ಕೊತಾ ಇಲ್ಲ, ನಿಮ್ಮೆಲ್ಲರಿಗೂ ಅರ್ಥ ಆಗಂಗೆ ಹೇಳ್ತಾ ಇದ್ದೀನಿ. ದುಡ್ಡು ಕೊಟ್ಟಾಗ ಏನಾಗುತ್ತೆ ಅಂದರೆ ನಮ್ದು ಏನೇ ಒಂದು ಬ್ಯಾಡ್ ಇದಿದ್ರೂ ಅದು ಕರ್ಮ ಹೀಲ್ ಆಗ್ತಾ ಬರುತ್ತೆ ಫ್ರೆಂಡ್ಸ್. ಸೊ ನಾನು ನಂದು ಒಂದು 2-3 ಇದಿದೆ, ಆಸೆಗಳಿದೆ. ಸೊ ಅದ್ರ ಬಗ್ಗೆ ನಾನು ಥಿಂಕ್ ಮಾಡ್ತಿರ್ತೀನಿ ಇತ್ತೀಚೆಗೆ. ಸೊ ಅದ್ರದ್ದು ಫುಲ್ಫಿಲ್ ಆಗೋದಕ್ಕೆ ಸೊ ಆ ಥರ ಒಂದು ದೇವ್ರದ್ದು ಸಹಾಯ ಆಯಿತಾ ಅಂತ ನಿನ್ನೆ ನನಗೆ ತುಂಬ ಗಟ್ ಫೀಲಿಂಗ್ ಆಯಿತು. ಸೊ ಆ ಥರ ಆಯಿತಾ, ನಾನು ಏನು ಅಂದ್ಕೊಂಡಿರ್ತೀನೋ ಅದು ಆಗಿರುತ್ತೆ, 100% ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದನ್ನೇ ಹೇಳಿದೆ. ಮತ್ತು ಇವತ್ತಿನ ಒಂದು ಏನೋ ಒಂದು ಆ್ಯನಿಮಲ್ದು ಅಂದರೆ ಪ್ರಾಣಿದು ಏನು ನಾನು ಹೇಳ್ತಾ ಇದ್ದೀನೋ ಏಂಜಲ್ದು ಇದ್ರದ್ದು ಅಂದರೆ ಸ್ವಿಚ್ ಫ್ರೇಸ್ ಏನು ಹೇಳ್ತಾ ಇದ್ದೀನೋ ಸೊ ಅದು ಎಲ್ಲರಿಗೂ ನಿಮಗೆ ಅನ್ವಯಿಸುತ್ತೆ. Because ನಿಮ್ಮೆಲ್ಲರೂ ಒಂದಲ್ಲ ಒಂದು ರೀತಿ ಒಂದು ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತೀರ. ನಿನ್ನೆ ನನಗೂ ಅಂಥದ್ದೇ ಒಂದು ಸಿಚುವೇಶನ್ ಆಯಿತು. ಸೊ ಅದ್ರ ಬಗ್ಗೆ ಮುಂದೆ ಹೇಳ್ಕೊಂಡು ಹೋಗ್ತೀನಿ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗಲೇ ಹೇಳಿದ್ರೆ ಏನು ಬರೀ ಸ್ಟೋರಿ ಹೇಳ್ತಾ ಇದ್ದಾಳೆ ತೇಜು ಅಂದ್ಕೊಂಡ್ಬಿಡ್ತೀರಾ. ಸೊ ಕೆಲವರೆಲ್ಲ ಸ್ಕಿಪ್ ಮಾಡೋ ಚಾನ್ಸಸ್ ಇರುತ್ತೆ, ಯಾಕೆ ಬೇಕಲ್ವಾ. ಸೊ ಫಸ್ಟ್ ಇದನ್ನು ಹೇಳ್ಬಿಡ್ತೀನಿ, ಆಮೇಲೆ ನಾನು ಸ್ಟೋರಿ ಹೇಳ್ತೀನಿ. ನಿನ್ನೆದೇ, ತುಂಬ ದಿನದ್ದು ಅಲ್ಲ, ನಿನ್ನೆ ಇನ್ಸಿಡೆಂಟ್ ನಂದು ಆಗಿರೋದನ್ನು ವಿತ್ ಪ್ರೂಫ್, ಅಂದರೆ ನಂದೇ ಘಟನೆ ನಾನು ನಡೆದಿರೋದಲ್ವಾ. ಸೊ ಸಕ್ಸಸ್ ಸ್ಟೋರೀಸಲ್ಲಿ ನಂದು ಸೇರ್ಕೊಂಡು ಆ್ಯಡ್ ಮಾಡಿದ್ದೀನಿ. ಸೊ ಅದಕ್ಕೆ ಹೇಳ್ತಾ ಇರೋದು ಏನು ಅಂದರೆ ಫ್ರೆಂಡ್ಸ್, ಈ ಒಂದು ಆ್ಯನಿಮಲ್ ಸ್ವಿಚ್ ಫ್ರೇಸ್ ಏನಿದೆ ಅಂದರೆ ಒಂದು ಸೆಂಟೆನ್ಸ್ ಥರ ಬರೋದ್ರಿಂದ ಇದನ್ನು ಸ್ವಿಚ್ ಫ್ರೇಸ್ ಅಂತೀವಿ. ಸ್ವಿಚ್ ವರ್ಡ್ ಅಂದರೆ ಜಸ್ಟ್ ಒಂದು ವರ್ಡ್ ಆಗಿರುತ್ತೆ, ಯಾವ್ದಾರ ಒಂದು ವರ್ಡ್ ಆಗಿರ್ಬೋದು. ಬಟ್ ಇದು ಸ್ವಿಚ್ ಫ್ರೇಸ್ ಅನ್ನೋದು ಒಂದು ಸೆಂಟೆನ್ಸ್ ಮಾದರಿ ಇರೋದ್ರಿಂದ ಸೊ ಅದಕ್ಕೆ ಆ ಥರ ನಾನು ಕೊಟ್ಟಿರೋದು. ಸೊ ಇದು ಆ ಥರ ಆಗುತ್ತೆ. ಒಂದು ನಿಮಿಷ ರೀ. ಸೊ ಆ ಒಂದು ಸ್ವಿಚ್ ಫ್ರೇಸ್ ಹೆಂಗಿರುತ್ತೆ ಅಂದರೆ ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ, ಓಕೆನಾ? ಸೊ ಅದನ್ನು ಬೇಕಾದ್ರೆ ನೀವು ನೋಟ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ವಿಡಿಯೋ ಲಾಸ್ಟಲ್ಲಿ ನಾನು ತೋರಿಸ್ತೀನಿ, ನಾನು ಬರೆದ್ಬಿಟ್ಟು ತೋರಿಸ್ತೀನಿ ಹೆಂಗಿರುತ್ತೆ ಆ ಸೆಂಟೆನ್ಸ್ ಅಂತ. ಸೊ ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ. ವುಲ್ಫ್ ಅಂದರೆ ಏನು ಕನ್ನಡದಲ್ಲಿ ಅಂದರೆ ತೋಳ. ತೋಳ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತಲ್ವ? ಸೊ ಕೆಲವೊಂದು ಪ್ರಾಣಿಗಳದ್ದು ಅದರದ್ದೇ ಆದಂತಹ ಒಂದು ಅದ್ಭುತ ದಿವ್ಯ ಶಕ್ತಿನ ಹೊಂದಿರುತ್ತೆ. ಅದೆಲ್ಲ ಸ್ಪಿರಿಟ್ ಆ್ಯನಿಮಲ್ಸ್ ಥರ ನಮ್ಮ ಸುತ್ತಮುತ್ತನೇ ಓಡಾಡ್ತಾ ಇರುತ್ತೆ, ನಮಗೆ ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಸೊ ಯಾವಾಗ ನಾವು ಈ ಒಂದು ಫ್ರೇಸ್ನ ನಾವು ಹೇಳ್ಕೋತಾ ಬರ್ತೀವೋ, ಅದು ಮನ್ಸಲ್ಲಾಗಿರ ಚಾಂಟ್ ಮಾಡ್ಬೋದು, ಇಲ್ಲ ನೀವು ಬರೆದ್ಬಿಟ್ಟಾರ ಚಾಂಟ್ ಮಾಡ್ಬೋದು, ಏನು ಬೇಕಾದ್ರೆ ಮಾಡ್ಬೋದು. ನಾನು ನಿನ್ನೆ ಮಾಡಿದ ಮಾತ್ರ ಮನ್ಸಲ್ಲೇ ಹೇಳ್ಕೊಂಡೆ. ಸೊ ನನಗೆ ಇದು ವಿಡಿಯೋ ಮಾಡಬೇಕಿತ್ತು ನಿಮ್ಮೆಲ್ಲರಿಗೂ. ಸೊ ನಾನು ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು. ಸೊ ನಾನು ನೋಡೋಣ ಇದ್ರ ಮೇಲೆ ಪ್ರಯೋಗ ಮಾಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ ಮಾಡಿದೆ. ಬಟ್ ಅದು ಖಂಡಿತ ಆಯಿತು, ಅದು ಸಕ್ಸಸ್ ಕೊಡ್ತು. ಸೊ ಅದಕ್ಕೆ ನಿಮಗೆ ಯಾವ್ದಾರ ಒಂದು ಕಷ್ಟದಲ್ಲಿ ಸಿಕ್ಕಾಕೊಂಡಾಗ ನೀವು ಜಸ್ಟ್ ಇದನ್ನು ಈ ಒಂದು ವರ್ಡ್ ಯೂಸ್ ಮಾಡೋದ್ರಿಂದ ನೀವು ಏನು ಬೇಕಾರೆ ಪಡಿಬೋದು. ಸೊ ಹೇಳ್ತೀನಿ ನೋಡಿ, ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ. ಸೊ ಇದು ಒಂದು ಅದ್ಭುತವಾದಂತಹ ಸ್ವಿಚ್ ಫ್ರೇಸ್ ಆಗಿರುತ್ತೆ ಫ್ರೆಂಡ್ಸ್. ಇದನ್ನು ನಿಮಗೆ ಕಷ್ಟ ಕಾಲದಲ್ಲಿ ನಾನು ಹೇಳಿದ್ನಲ್ಲ, ಯಾರು ನಮ್ಮ ತುಂಬ ಜನ ನಂಗೆ ಕೇಳ್ತಾ ಇರ್ತೀರಲ್ಲ, ನನ್ನ ಫ್ರೆಂಡ್ಸ್ ನಮ್ಮ ಹತ್ರ ಮಾತಾಡ್ತಾನೆ ಇಲ್ಲ, ನನ್ನ ಮಗ ದೂರದಲ್ಲಿದ್ದಾನೆ ಅಂದರೆ ಫಾರಿನಲ್ಲಿದ್ದಾನೆ, ಮಾತಾಡ್ತಾನೆ ಇಲ್ಲ, ಮಾತೇ ಬಿಟ್ಬಿಟ್ಟಿದ್ದಾನೆ ಅಂತ ಒಬ್ಬರು ಲೇಡಿ ನನಗೆ ಕಮೆಂಟ್ ಮಾಡಿದರು. ಇನ್ನೊಬ್ಬರು ನನಗೆ ಫ್ರೆಂಡ್ ನನಗೆ ಮಾತಾಡ್ತಾನೆ ಇಲ್ಲ, ನಾನು ಎಷ್ಟು ಫೋನ್ ಮಾಡ್ತಿದ್ರು ಮಾತಾಡ್ತಿಲ್ಲ, ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಹಾಗೆ ಅಂತ. ಯಾವಾಗ ನೀವು ಇದನ್ನು ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅವಾಗ ಅದು ದಾರಿ ಬ್ಲಾಕೇಜಸ್ ಎಲ್ಲ ಓಪನ್ ಆಗುತ್ತೆ, ಅದು ಬಾಗಿಲು ಓಪನ್ ಆಗಿ ಅವ್ರು ಮಾತಾಡೋಂಗೆ ಮಾಡೇ ಮಾಡುತ್ತೆ ಇದು. ಸೊ ಆ ಥರ ಒಂದು ಮಿರಾಕಲ್ ಆಗಿರುವಂತಹ ಸ್ವಿಚ್ ಫ್ರೇಸ್ ಆಗಿರುತ್ತೆ ಇದು. ಸೊ ಏನು ಅಂದರೆ ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ. ವುಲ್ಫ್ ಅಂದರೆ ಅದು ತೋಳನ್ನು ನಾವು ಕರಿತಾ ಇದ್ದೀವಿ, ಮ್ಯಾಜಿಕ್ ಮಾಡು ಅಂತ ಅದನ್ನು ಕೇಳ್ಕೊಳ್ಳೋದು. ಸೊ ಇದರಲ್ಲಿ 2-3 ಬರುತ್ತೆ. ಸೊ ನಾನು 2-3 ನಿಮ್ಗೆ ಹೇಳ್ಕೊಟ್ಬಿಡ್ತೀನಿ. ಸೊ ನಿನ್ನೆ ನಾನು ಯಾವ್ದು ಮಾಡಿದೆ, ಇದು ಏನಕ್ಕೆ ಅಂದರೆ ನಿಮ್ಗೆ ಎಲ್ಲ ಥರದಕ್ಕೂ ಆಗುತ್ತೆ ಫ್ರೆಂಡ್ಸ್. ಮನಿದು ಬ್ಲಾಕೇಜಸ್ ಇದ್ದಾಗ ಈಗ ಏನಾಗುತ್ತೆ ಅಂದರೆ ಕೆಲವೆಲ್ಲ ಪ್ಲೆಡ್ಜ್ ಮಾಡಿಬಿಟ್ಟಿರ್ತೀವಿ ಅಂದ್ಕೊಳ್ಳಿ, ಚಿನ್ನ ಒಡವೆಗಳನ್ನೆಲ್ಲ ಹಡ ಇಟ್ಬಿಟ್ಟಿರ್ತೀವಿ ಚಿನ್ನದ ಅಂಗಡಿಗೆ ಹೋಗ್ಬಿಟ್ಟು, ಅಥವಾ ಬ್ಯಾಂಕಲ್ಲೂ ಇಟ್ಟಿರ್ಬೋದು ನಾವು ಗೋಲ್ಡು ಎಲ್ಲ ಏನೇ ಇರ್ಬೋದು, ಪತ್ರನೇ ಇರ್ಬೋದು, ಮನೆ ಪತ್ರನೇ ಹಡ ಇಟ್ಬಿಟ್ಟು ದುಡ್ಡು ತೊಗೊಂಡು ಅದು ತೀರ್ಸೋಕ್ಕೆ ದುಡ್ಡು ಸಾಕಾಗ್ತಾ ಇರಲ್ಲ. ಆಮೇಲೆ ಯಾರಿಗಾರ ಕೊಟ್ಬಿಟ್ಟಿರ್ತೀರ ದುಡ್ಡು, ಅವ್ರು ನಿಮಗೆ ರಿಟರ್ನ್ ವಾಪಸ್ ದುಡ್ಡು ಕೊಡ್ತಾ ಇರಲ್ಲ. ಅಂಥ ಟೈಮಲ್ಲಿ ಯಾವಾಗ ನಾವು ಈ ಸ್ವಿಚ್ ಫ್ರೇಸ್ ಯಾವಾಗ ಹೇಳ್ಕೊತೀವೋ ಹೆಂಗಾರ ಬಂದು ಮನಿ ನಿಮಗೆ ನಿಮ್ಮ ಹತ್ರ ಬಂದು ಸೇರಂಗೆ ಮಾಡೇ ಮಾಡುತ್ತೆ. ಅದು ತುಂಬ ಹೆಲ್ಪ್ ಮಾಡುತ್ತೆ. ಆ ಒಂದು ಆ್ಯನಿಮಲ್ದು ಸ್ಪಿರಿಟ್ ಏನಿರುತ್ತೋ ಅದು ತುಂಬಾ ಒಂಥರ ನಿಮಗೆ ಕಣ್ಣು ಕಾಣಲ್ಲ, ಬಟ್ ಯಾವಾಗ ನಾವು ಅದನ್ನು ಕೂಗ್ತೀವೋ ಅದು ನಮಗೆ ಹೆಲ್ಪ್ ಮಾಡೋಕೆ ಅಲ್ಲೇ ನಿಂತಿರುತ್ತೆ. ಸೊ ಹೆಂಗೆ ನಾನು ರೇಖಿದವತ್ತು ಹೇಳ್ಕೊಟ್ನಲ್ಲ, ಹೇ ದಿವ್ಯ ಶಕ್ತಿ ನನ್ನ ಕೈಯಿಂದ ಬಹೋ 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 ಅಂತ ಏನೋ ಒಂದು ರೇಖಿದು ಮಂತ್ರ ಹೇಳ್ಕೊಟ್ಟೆ ಅಲ್ವಾ ನಿಮಗೆ. ಸೊ ನಿಮಗೆ ಅದು ಗೊತ್ತಿಲ್ಲ, ಅದು ಹೇ ದಿವ್ಯ ಅಗ್ನಿ ಅಂತ, ಅಗ್ನಿದು ಕರೆದ್ಬಿಟ್ಟು ಆ ನಮ್ಮದೆಲ್ಲ ನೆಗೆಟಿವಿಟಿನ ಅದಕ್ಕೆ ಹಾಕ್ತೀವಿ. ಸೊ ಆ ಒಂದು ಇದು ಅಲ್ಲಿ ನಿಂತಿರುತ್ತೆ ಅದು ಸ್ಪಿರಿಟು, ಆಯಿತಾ? ಸ್ಪಿರಿಟ್ ಅಂದರೆ ದೆವ್ವ ಗಿವ್ವ ಅನ್ಕೊಂಬಿಡ್ಬೇಡಿ ಆಮೇಲೆ. ಸೊ ಇದೆಲ್ಲ ಒಂಥರ ಇದ್ರೂ ಬರುತ್ತೆ ಫ್ರೆಂಡ್ಸ್, ಅಂದರೆ ಏಂಜಲ್ ಸ್ಪಿರಿಟ್ಸ್ ಇರುತ್ತೆ, ಸ್ಪಿರಿಟ್ ಗೈಡ್ಸ್ ಇರ್ತಾರೆ, ಈ ಥರ ಎಲ್ಲ ಸ್ಪಿರಿಟ್ ಆ್ಯನಿಮಲ್ಸ್ ಇರುತ್ತೆ. ತುಂಬ ಇದು ವೆರೈಟೀಸ್ ಆಫ್ ಬಂಡಲ್ ಅಂತಲೇ ಅನ್ಕೋಬೋದು ನೀವು. ಸೊ ಇದು ಸೊ ಆ ಥರ ಇರುತ್ತೆ. ನಾನು ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು ಮನಿ ಇಶ್ಯೂಸ್ ಆಗಿರ್ಬೋದು, ಈವನ್ ನಿಮ್ಮ ಮಕ್ಕಳು ಯಾರ್ಯಾರ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದ್ಕೊಳ್ಳಿ, ಮನೆಯಲ್ಲಿ ಚೆನ್ನಾಗಿ ಓದ್ತಾ ಇಲ್ಲ ಅಂದಾಗಲೂ ನೀವು ಇದ್ರ ಹೆಲ್ಪ್ ತಗೋಬೋದು. ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್ ಅಂತ ಆ ಥರ ಕೇಳ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಒಂದು ಥಾಟ್ ಹಾಕೋಬೇಕು ಫಸ್ಟು, ಏನಕ್ಕೋಸ್ಕರ ನಿಮಗೆ ಬೇಕು ಅಂತ. ನನ್ನ ಮಗು ಚೆನ್ನಾಗಿ ಓದಂಗೆ ಮಾಡಪ್ಪ ಅಂದ್ಬಿಟ್ಟು ಈ ಥರ ಚಾಂಟ್ ಮಾಡಿದಾಗ ಮಾಡ್ತಾನೇ ಇರಿ. ಅದು ಎಷ್ಟು ಸಲ ಅಂತ ಹೇಳೋಕ್ಕಾಗಲ್ಲ, ಒಂದು 51 ಸಲ 108 ಸಲ ರೀಚ್ ಆಗಿಬಿಡಿ, ಆವಾಗ ಅದು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನನಗೆ ನಿನ್ನೆ ಎಷ್ಟು ಟೈಮ್ ತಗೋತು ಅಂದರೆ ಜಸ್ಟ್ 5 ಮಿನಿಟ್ಸ್ ಇಮ್ಯಾಜಿನ್ ಮಾಡಿ. ಚಾಂಟ್ ಮಾಡ್ತಾನೆ ಇದ್ದೆ, ಬಸ್ಸಲ್ಲಿದ್ದೆ ಅಲ್ವಾ, ಟ್ರಾವೆಲ್ ಮಾಡ್ತಾಯಿದ್ದೆ. ಸೊ ನಾನು ವಾಲ್ವೋ ಇದು ಐರಾವತ್ ಬಸ್ಸಲ್ಲಿದ್ದೆ. ಸೊ ಚಾಂಟ್ ಮಾಡ್ತಾ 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 ನನಗೆ ಅದು ಕ್ಲಿಕ್ ಆಯಿತು. ಸೊ ಅದಕ್ಕೆ ನಿಮ್ಗೆ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಯಾರು ನಿಮಗೆ ಸಡನ್ನಾಗಿ ದುಡ್ಡು ಇಸ್ಕೊಂಬಿಟ್ಟಿರ್ತಾರೆ ಅಂದ್ಕೊಳ್ಳಿ, ಕೊಡಬೇಕಾಗಿರುತ್ತೆ ಅವ್ರ ದುಡ್ಡು, ಹಿಂಗಾರ ಮಾಡಿ ನಿಮಗೆ ಫೋನ್ ಮಾಡ್ತಾರೆ, ಅಂದರೆ ನಾವು ದುಡ್ಡು ತಂದು ಕೊಡ್ತಾ ಇದ್ದೀವಿ ಆ ಥರ ಆಗ್ಬೋದು. ನಂದು ನಿನ್ನೆ ಅದೇ ಕೇಸು, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು. ಏನಾಯಿತು ಅಂದರೆ, ನಾನು ಐರಾವತ್ ಬಸ್ಸಲ್ಲಿ ಹತ್ತಿದಾಗ ಲಾಸ್ಟ್ ಟೈಮು ನಾನು ಮೈಸೂರಿಗೆ ಹೋಗಿ ವಾಪಸ್ ರಿಟರ್ನ್ ಆಗುವಾಗೂ ಅಷ್ಟೇ. ಸೊ ನಾನು ಚೇಂಜ್ ಇದು GPay ಇದು ಮಾಡುವಾಗ ನಂದು ವರ್ಕ್ ಆಗಲಿಲ್ಲ, ನಂದು ನೆಟ್ವರ್ಕ್ ಸಿಗಲಿಲ್ಲ, ಪ್ರಾಬ್ಲಮ್ ಆಯಿತು. ಅದು ಗೊತ್ತಲ್ಲ ನಿಮಗೆ, ಒಂದು 5 ಮಿನಿಟ್ಸಲ್ಲಿ ಬಸ್ ಮೂವ್ ಆಗಿಬಿಡುತ್ತೆ. ಸೊ ಅಷ್ಟರೊಳಗೆ ನಾವು ಅದು ಮಾಡಬೇಕಾಗುತ್ತೆ, ಬಟ್ ಸರ್ವರ್ ವೀಕ್ ಇರೋದ್ರಿಂದ ಅದು ತಗೊಳ್ಳಿಲ್ಲ. ಸೊ ಅವಾಗ ಕ್ಯಾಶ್ ಕೊಟ್ಟಾಗ ಅವ್ರು ನನಗೆ ದುಡ್ಡು ರಿಟರ್ನ್ ಕೊಟ್ಟಿರಲಿಲ್ಲ, ಲಾಸ್ಟ್ ಟೈಮ್ ನಾನು ಹೇಳೋದು ಮೈಸೂರ್ದು ಇನ್ಸಿಡೆಂಟ್. ಸೊ ಆ ಥರ ಆಗಿ ಒಂದು ಆಲ್ಮೋಸ್ಟ್ ಎಷ್ಟೋ ದುಡ್ಡು ಹೋಗಿತ್ತು ನಂದು. ನಾನು ಕೇಳೋಕೆ ಹೋಗ್ಲಿಲ್ಲ, ಸುಮ್ಮನೆ ಆಗಿಬಿಟ್ಟಿದ್ದೆ. ಈ ಸಲನೂ ಹಂಗೆ ಮಾಡೋಕ್ಕೋಯ್ತು. ಬಟ್ ಏನಾಯಿತು ಅಂದರೆ 500 ರುಪೀಸ್ ಕೊಟ್ಟು 430 ರುಪೀಸ್ ಥರ ಏನೋ ತೊಗೊಳ್ತಾರಲ್ವ, ಸೊ ಅವರು 70 ರೂಪಾಯಿ ನಂಗೆ ಚೇಂಜ್ ಕೊಡಬೇಕಿತ್ತು. ಸೊ ಹಂಗೆ ಗೂಗಲ್ ಪೇ ಮಾಡೋಕ್ಕೋದೆ ಆಗಲಿಲ್ಲ. ಸೊ ನಾನು ಕ್ಯಾಶ್ 500 ರೂಪಾಯಿ ಕೊಟ್ಟಾಗ ಅವರು ನನಗೆ ವಾಪಸ್ ಚೇಂಜ್ ಕೊಡಬೇಕಿತ್ತು. ಅವರಂದರು ನಾವು ಫಸ್ಟ್ ಅದೆಲ್ಲ ಕಲೆಕ್ಟ್ ಮಾಡಿಬಿಡ್ತೀನಿ ಮೇಡಮ್, ಆಮೇಲೆ ಕೊಡ್ತೀನಿ ಅಂತ. ಸೊ ನಾನು ವೇಟ್ ಮಾಡಿದೆ ವೇಟ್ ಮಾಡಿದೆ, ಇನ್ನೇನು ಬ್ಯಾಂಗ್ಳೂರ್ ಬಂದೇ ಬಿಡ್ತು. ಅಲ್ಲಿವರೆಗೂ ಪೇಷನ್ಸ್ ಇತ್ತು ನಮಗೆ, ಓಕೆನಾ. ಸೊ ನಾನೇನು ಮಾಡಿದೆ, ಇನ್ನೇನು ಹತ್ತತ್ರ ಬರೋದು ನಂಗೆ ಗೊತ್ತಾಗುತ್ತಲ್ವಾ. ಸೊ ಆಲ್ರೆಡಿ ರಾಮನಗರ್ ಯಾವಾಗ ಕ್ರಾಸ್ ಮಾಡ್ತೋ, ಸೊ ನಾನು ಅವಾಗ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಡ್ರೈವರ್ನೂ ಕೇಳಿದೆ, ಪ್ಲಸ್ ಅವ್ರನ್ನೂ ಕೇಳಿದೆ. ನಂಗೆ ಯಾಕೆ ಅಂದರೆ ಯಾರು ಬಡವ್ರಿಗೆ ಬೇಕಾದ್ರೆ ಸಹಾಯ ಮಾಡೋಣ, ಬೇಕು ಅಂತ ಆಟ ಆಡ್ಸೋರಿಗೆ ನಾನು ಕೊಡೋಕ್ಕೆ ಇಷ್ಟಪಡಲ್ಲ. ನಂಗೆ ಅದೇನೋ ನಂದು ಮೈಂಡ್ ಸೆಟ್ಟೇ ಒಂಥರ, ಏನು ಗೊತ್ತಾ, ಒಂಥರ ಬೇಕು ಅಂತ ಅಂದರೆ ಆ ಥರ ಮೋಸ ಮಾಡಬಾರ್ದಲ್ವ. ಈಗ ನಮ್ಮದು ಕಷ್ಟಪಟ್ಟಿರೋ ಮನಿನ ಅವ್ರು ಕೊಡಲೇಬೇಕಲ್ವ. ಸೊ ನಾವು 500 ಕೊಟ್ಟಾಗ 430 ಇಟ್ಕೊಂಡು ಇನ್ನು ಮಿಕ್ಕಿದ್ದು ಅವ್ರು ಕೊಡಬೇಕಿತ್ತು. ಸೊ ಕೊಡ್ತಾನೇ ಇರಲಿಲ್ಲ. ಸುಮ್ಮನೆ ನಾನು ಪಕ್ಕನೂ ಬಂದು ಅಲ್ಲಿ ಕೂತಿದ್ರು ಕಂಡಕ್ಟರು, ಬಟ್ ದುಡ್ಡೇ ಕೊಡ್ತಾ ಇರಲಿಲ್ಲ. ನಾನು ನೋಡೋಣ ಕೊಡ್ತಾರೇನೋ ಅಂತ ವೆಯ್ಟ್ ಮಾಡಿದೆ, ಕೊಡಲಿಲ್ಲ ಅವರು. ಸೊ ಆಮೇಲೆ 2 ಸಲ ಕೇಳಿದೆ, ಕೊಡ್ತೀನಿ ಮೇಡಮ್ ಕೊಡ್ತೀನಿ ಮೇಡಮ್ ಅಂತ. ಸೊ ತಗೋ, ನಾನು ಈ ಚಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವುದು ಬರೀ ಉಲ್ಫ್ ಹೆಲ್ಪ್ ಅಂತಲೂ ಇದೆ, ಅದು 4-5 ಥರ ಬರುತ್ತೆ ಅದು. ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಅದು ಲಾಸ್ಟಲ್ಲಿ ತೋರಿಸ್ತೀನಿ. ಜಸ್ಟ್ ನಾನು ಮನಸ್ಸಲ್ಲಿ ಥಾಟ್ ಹಾಕ್ಕೊಂಡೆ, ನಂದು ದುಡ್ಡು ನನಗೆ ವಾಪಸ್ ಸಿಗಲಿ, ನನಗೆ ಪ್ಲೀಸ್ ಹೆಲ್ಪ್ ಮಾಡು ಸ್ಪಿರಿಟ್ ಆ್ಯನಿಮಲ್ ಅಂದ್ಬಿಟ್ಟು ಜಸ್ಟ್ ನಾನು ಸ್ಟಾರ್ಟ್ ಮಾಡಿದೆ ಚಾಂಟ್ ಮಾಡೋಕ್ಕೆ, wolf help wolf help wolf help ಅಂತ ಮನ್ಸಲ್ಲಿ ಅಂದ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ವಿತಿನ್ 5 ಮಿನಿಟ್ಸ್ ಫ್ರೆಂಡ್ಸ್, ಆ ಅಪ್ಪನ ಕೈಯಲ್ಲಿ ಜಸ್ಟ್ 500 500 ರುಪೀಸ್ ನೋಟ್ ಇದ್ದಿದ್ದು ಹೆಂಗೋ ಒಳಗಿಂದ ಜೋಬಿಂದ ಅಲ್ಲಿವರೆಗೂ ತೆಗ್ದಿಲ್ಲ, ಲೆಕ್ಕ ಹಾಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ನನಗೆ ನಿನ್ನೆ ಒಂಥರ ಟ್ರಸ್ಟ್ ಬಂದ್ಬಿಡ್ತು ಈ ಒಂದು ಮ್ಯಾಜಿಕಲ್ ಇದು. ಸಿಕ್ಕಾಪಟ್ಟೆ ಒಂಥರ ನಾವು ಏನು ಅನ್ಕೋತೀವೋ ಅದು ಆಗುತ್ತೆ ಇದು. ಸೊ ಅದಕ್ಕೆ ನಿಮಗೂ ಹೇಳೋಣ, ನಿಮಗೂ ಯೂಸ್ಫುಲ್ ಆಗಲಿ ಅಂದ್ಬಿಟ್ಟು ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅಲ್ಲಿವರೆಗೂ 500 500 ರೂಪಾಯಿ ನೋಟ್ ಇಟ್ಕೊಂಡಿರೋನು ಅದು ಹೆಂಗಪ್ಪ ಸಡನ್ನಾಗಿ ಬಂದ್ಬಿಡ್ತು ಒಳಗೆ, ಅಂದರೆ ಕೊಡಬೇಕು ಅನ್ನಿಸ್ತು ಅವನಿಗೆ. ಅಲ್ಲಿವರೆಗೂ ಆಟ ಆಡಿಸ್ಬೋದು ಅಂದ್ಕೊಂಡಿದ್ದವಪ್ಪ ಒಳಗಿಂದ 100 ರೂಪಾಯಿ ತೆಗೆದ್ಬಿಟ್ಟು ಇನ್ನೇನು ಜಸ್ಟ್ ನಾನು ಬ್ಯಾಗ್ಸ್ ಎಲ್ಲ ಇಟ್ಕೊಂಡು ಇಳಿಬೇಕು, ಇಮ್ಯಾಜಿನ್ ಮಾಡಿ. ಅಲ್ಲಿವರೆಗೂ ಕೊಟ್ಟಿಲ್ಲ, ಕೊಡೋರು ಯಾವಾಗ ಬೇಕಾದ್ರೆ ಕೊಡ್ಬೋದಿತ್ತು ತಾನೇ. ಸೊ ನಾನು ಹಂಗೆ ಚಾಂಟ್ ಮಾಡ್ತಾನೆ ಇದ್ದೆ ಇಳಿಯೋವರೆಗೂ. ಬ್ಯಾಗ್ ಎತ್ಕೊಂಡೆ, ನಂದು ಲಗೇಜ್ ಇತ್ತಲ್ವ, ಸೊ ಬ್ಯಾಗ್ ಎತ್ಕೊಂಡು ಇನ್ನೇನು ಸ್ಟೆಪ್ಸ್ ಹತ್ರ ಬಂದೆ, ಮೇಡಮ್ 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 100 ರುಪೀಸ್ ಕೊಡ್ತೀನಿ, 30 ರುಪೀಸ್ ನಂಗೆ ಹಾಕಿ ಅಂತ. ಸೊ ನಾನು ಅದನ್ನು ನಂದು ಜಿಪೇನು ವರ್ಕ್ ಆಗ್ತಿಲ್ಲ ಅಲ್ವಾ, ಸೊ ಅದನ್ನು ಸ್ಟಾರ್ಟ್ ಮಾಡಿದೆ, ಉಲ್ಫ್ ಹೆಲ್ಪ್, ನಂದು ಜಿಪೇ ವರ್ಕ್ ಆಗಲಿ ವರ್ಕ್ ಆಗಲಿ ಅಂತ. ಟಕ್ ಅಂತ ಆಯಿತು. ಸೊ 2 ಕ್ಲಿಕ್ ಆಯಿತು, ಒಂದು ಚೇಂಜ್ ಅಪ್ಪ ವಾಪಸ್ ಕೊಟ್ಟ, ಪ್ಲಸ್ ನಂದು ಆಗ್ತಾನೆ ಇರಲಿಲ್ಲ ಅದು ಸಿಮ್ ಅಂದರೆ ನೆಟ್ವರ್ಕು ಸಿಕ್ತು. ಸೊ 2 ಕ್ಲಿಕ್ ಆಗೋಯ್ತು. ಇಲ್ಲಾಂದರೆ ನಂಗೆ ಅದು ಸಿಕ್ಕಿಲ್ಲ ಅಂದ್ರೂ ಇಳಿಯೋಕೆ ಆಗ್ತಾ ಇರಲಿಲ್ಲ ಅಲ್ವಾ, ಅಂದರೆ ಬಿಟ್ಬಿಡ್ತಾ ಇದ್ದೆ ನಾನು, ಪರವಾಗಿಲ್ಲ ಬಿಡು ಅಂತ. ಸೊ ಎರಡಕ್ಕೂ ಹೆಲ್ಪ್ ಮಾಡ್ತು ವುಲ್ಫು. ಸೊ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಇದೆಲ್ಲ ತುಂಬ ಅಂದರೆ ತುಂಬ ಸಕ್ಸಸ್ ಸ್ಟೋರೀಸ್ ಇದೆ. ನಾನು ತುಂಬ ಓದಿದ್ದೀನಿ ಇದ್ರ ಬಗ್ಗೆ, ರಿಸರ್ಚ್ ಮಾಡೇ ಮಾಡ್ತಿರೋದು. ಸೊ ನಾನು ನನ್ನ ಮೇಲೆ ಪ್ರಯೋಗಗಳು ಮಾಡಿಕೊಂಡೆ ನಿಮ್ಗೆ ಹೇಳೋದು. ಈವನ್ 116 ಅನ್ನೋದು ಮಿರಾಕಲ್ ನಂಬರ್ ಆಗಿರುತ್ತೆ, ಟ್ರಸ್ಟ್ ಮೀ ಗೈಸ್. ಯಾಕೆಂದರೆ ನಾನು ಇದು ಯಾವಾಗಲೂ ಇದು ಬರ್ಕೊಂಡು ಏನು ಗೊತ್ತಾ, ಸುಮ್ಮನೆ ಬರೆದ್ಬಿಟ್ಟು ಬಿಟ್ಟುಬಿಡಬಾರ್ದು. ಒಂದು ನಮಗೆ ಒಂದು ಬಿಲೀಫ್ ಸಿಸ್ಟಮ್ನ ಬೆಳೆಸ್ಕೋಬೇಕು. ಯಾವಾಗ ನಾವು ಟ್ರಸ್ಟಿಂದ ಮಾಡ್ತೀವೋ ಅವಾಗ ಖಂಡಿತ ಆಗುತ್ತೆ. ಸೊ ನನಗೆ ತುಂಬ ಜನ ದುಡ್ಡು ಕೊಡಬೇಕಾಗಿರೋರು ಯಾವಾಗ ಈ ಥರ ಬರೆದು ನಾನು ಜಸ್ಟ್ ಒಂದು ಥಾಟ್ ಹಾಕ್ಕೊಂಡಿರ್ತೀನೋ ಅದು ಹೇಗಾರ ಬಂದು ನನಗೆ ದುಡ್ಡು ಸಿಕ್ಕಿರುತ್ತೆ, ಪ್ಲಸ್ ನಾನು ಏನೇ ಒಂದು ಕೆಲಸ ಆಗಬೇಕು ಅಂದ್ಕೊಂಡಿದ್ರು ಅದು ನನಗೆ ಸಕ್ಸಸ್ ಆಗಿರುತ್ತೆ. ನಾನು ದುಡ್ಡಿಂದ ಇದನ್ನು ಮಾಡ್ತಿಲ್ಲ. ನಾನು ಹೇಳಿದ್ನಲ್ಲ, ಯಾರೇ ಒಬ್ಬರು ಪುವರ್ ಪೀಪಲ್ ಬಂದು ಏನಾರ ಕೇಳೋರು ನಾನು ಕೊಟ್ಬಿಡ್ತೀನಿ. ನನಗೆ ಆ ಥರ ಹಿಡ್ಕೋಬೇಕು ಅನ್ನೋ ಬುದ್ಧಿ ಇಲ್ಲ, ಸ್ವಭಾವದವಳು ಅಲ್ಲ ನಾನು. ಬಟ್ ಆ ಯಪ್ಪ ಮಾಡ್ತಿರೋದು ತಪ್ಪು ಅನ್ನಿಸ್ತು, ಆ ಕಂಡಕ್ಟರ್ ಮಾಡ್ತಿರೋದು ಮೋಸ ಮಾಡಬಾರ್ದಲ್ವ. ಈಗ ಬೇರೆ ಏನಕ್ಕಾರ ತೊಗೊಂಡ್ರು ಪರವಾಗಿಲ್ಲ, ದುಡ್ಡಿದ್ದು ಆಟ ಆಡ್ಸೋ ವ್ಯಕ್ತಿತ್ವ ಅವ್ರನ್ನ ಕಂಡ್ರೆ ನಂಗಾಗಲ್ಲ. ಅಂದರೆ ಒಂದು ಸ್ವಲ್ಪ ಕೋಪ ಬಂತು ನನಗೆ ನೆನ್ನೆ ಆ್ಯಕ್ಚುಲಿ. ಸೊ ಇದನ್ನು ಯಾವಾಗ ಚಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅದು ಅದ್ಭುತವಾಗಿ ಕೆಲಸ ಮಾಡ್ತು ಫ್ರೆಂಡ್ಸ್. ಜಸ್ಟ್ ಇಮ್ಯಾಜಿನ್, ಇನ್ನೇನು ಇಳಿಬೇಕು ಅನ್ನೋಷ್ಟೊತ್ತಲ್ಲಿ ಆ ಅಪ್ಪಂಗೆ ಜ್ಞಾನೋದಯ ಆಯಿತು, ಇವ್ರಿಗೆ ಮೋಸ ಮಾಡಬಾರ್ದು, ಕೊಡಬೇಕು ದುಡ್ಡು ಅಂತ. ತುಂಬ ಜನದ ಹತ್ರ ಅವರು ದುಡ್ಡು ಕಲೆಕ್ಟ್ ಮಾಡಿ ದುಡ್ಡೇ ಕೊಟ್ಟಿರಲಿಲ್ಲ. ತುಂಬ ಜನ ಈ ಥರ ಮಾಡೋರು ಇರ್ತಾರೆ, ಪೀಪಲ್ ನಮ್ಮ ಸುತ್ತಮುತ್ತನೇ ಇರ್ತಾರೆ. ಸೊ ಅಂಥ ಒಂದು ಸಿಚುಯೇಷನಲ್ಲಿ ನೀವು ಸಿಕ್ಕಾಕೊಂಡಾಗ ನಿಮ್ಮ ಹತ್ರ ಯಾರು ಒಂದು ಸ್ವಲ್ಪ ದುಡ್ಡು ಇಸ್ಕೊಂಡು ನಿಮಗೆ ಕೊಡದೆ ಆಟ ಆಡಿಸ್ತಾ ಇದ್ದಾಗ ಈ ಥರ ಚಾಂಟ್ ಮಾಡಿ, ಉಲ್ಫ್ ಹೆಲ್ಪ್ ಉಲ್ಫ್ ಹೆಲ್ಪ್ ಅಂತ, ಮತ್ತು ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್ ಅಂತ, ಅಂದರೆ ಮ್ಯಾಜಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ. ಸೊ ಇದ್ದಕ್ಕಿದ್ದಂಗೆ ಅದ್ಭುತವಾದ ರಿಸಲ್ಟ್ ನಿಮ್ಮ ಕಣ್ಮುಂದೆ ಇರುತ್ತೆ. ಸೊ ನೀವು ಯಾರೋ ಒಬ್ಬರು ಕೇಳ್ಕೊತಾ ಇರಲ್ಲ, ನನ್ನ ಮಗ ಫಾರಿನಲ್ಲಿದ್ದಾರೆ ಬಟ್ ನನಗೆ ಮಾತಾಡೋದೇ ಬಿಟ್ಬಿಟ್ಟಿದ್ದಾರೆ ಅಂತ. ಸೊ ತುಂಬ ಜನಕ್ಕೆ ಏನಾಗುತ್ತೆ ಅಂದರೆ ಮದುವೆ ಆದಮೇಲೆ ವೈಫ್ಗಳು ಹೇಳ್ದಂಗೆ ಮಗ ಕೇಳ್ತಾರಲ್ವ, ಸೊ ಆ ಥರ ಮಾಡೋದು ತಪ್ಪು. ಏಜ್ ಆದಾಗ ಏನು ಗೊತ್ತಾ, ಅವ್ರನ್ನ ಚೆನ್ನಾಗಿ ನಾವು ನೋಡ್ಕೋಬೇಕು. ಯಾರೂ ಅಷ್ಟೇ ನಮ್ಮನ್ನ ಚಿಕ್ಕವರಿಂದ ಸಾಕಿ ಬೆಳೆಸಿರೋ ತಂದೆ ತಾಯಿನ ಮಾತ್ರ ಯಾರು ಕೊನೆಗಾಲದಲ್ಲಿ ದಯವಿಟ್ಟು ಬಿಡೋಕ್ಕೆ ಹೋಗ್ಬೇಡಿ. ಅದೊಂದೇ ರಿಕ್ವೆಸ್ಟ್ ಮಾಡೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಾನು ತುಂಬ ಅನಾಥಾಶ್ರಮಗಳು ವಿಸಿಟ್ ಮಾಡಿದ್ದೀನಿ. ಮೊನ್ನೆನೂ ಹೋಗ್ಬಿಟ್ಟು ನಾವು ವಾಷಿಂಗ್ ಮೆಷಿನ್ ಪ್ರೆಸೆಂಟ್ ಮಾಡಿ ಬಂದ್ವಿ. Because ಅಲ್ಲಿರೋ ತುಂಬ ಏಜ್ ಆಗಿರೋ ಪೀಪಲ್ ಒಂದು 260 ಜನ ಇದ್ದರು. ಸೊ ಎಲ್ಲ ಏಜ್ ಆಗಿರೋರು, ಅವ್ರಿಗೆ ಬಟ್ಟೆ ಹೊಕ್ಕೊಳ್ಳೋಕ್ಕೆ ಕಷ್ಟ ಆಗ್ತಿತ್ತು, ವಾಷಿಂಗ್ ಮಿಷಿನ್ ಕೆಟ್ಟೋಗಿತ್ತು. ಸೊ ನಾವು ಏನು ಬೇಕು ಅಂತ ಕೇಳಿದಾಗ ಅವರು ವಾಷಿಂಗ್ ಮಿಷಿನ್ ಇದ್ದರೆ ಒಳ್ಳೆಯದು ಸರ್ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿದ್ರು. ಸೊ ನಾವು ಹೋಗ್ಬಿಟ್ಟು ಅದನ್ನು ಕೊಟ್ಬಿಟ್ಟು ಬಂದ್ವಿ. ಕಣ್ಣಾರೆ ನೋಡಿದ್ದೀವಿ ಅಲ್ಲಿ ಎಂತೆಂಥವ್ರು ಇದ್ದರು ಅಂದರೆ ನಿಮ್ಗೆ ಹೇಳೋರು ನಿಮ್ಗೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಒಳ್ಳೊಳ್ಳೆ ಪೋಸ್ಟಲ್ಲಿರೋರೆಲ್ಲ ಪಾಪ ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಎಲ್ಲ ಮಾತಾಡ್ತಾರೆ ಅಂದರೆ ನಮಗೆ ಬೇಜಾರಾಯಿತು. ಬ್ಯಾಂಕ್ ಇದ್ರಲ್ಲಿ ಕೆಲಸ ಮಾಡಿರೋರೆಲ್ಲ ಇದ್ದಾರೆ. ಸೊ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಎಲ್ಲರಿಗೂ ಇದು ಒಂದು ಪಾಠ ಆಗಬೇಕು ಫ್ರೆಂಡ್ಸ್. ಏನು ಗೊತ್ತಾ, ವಯಸ್ಸಾದಾಗ ಬಿಡಬಾರ್ದು, ನಾವು ಎಷ್ಟೇ ಕಷ್ಟದ ಸಿಚುವೇಶನ್ ಇದ್ದಾಗೂ ನೋಡ್ಕೋಬೇಕು. ಸೊ ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೇ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅಂಥ ಈಗ ದುಡ್ಡಿದ್ದು ಮೋಸ ಮಾಡೋಕ್ಕೆ ಅವರು ಇದು ಮಾಡಿದ್ರಲ್ವ, ಸೊ ನಂಗೆ ಅದೊಂದು ಇಷ್ಟ ಆಗಲಿಲ್ಲ. ನಂಗೆ ಏನು ಗೊತ್ತಾ, ಒಬ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಅವ್ರದ್ದು ಫೇಸ್ ರೀಡಿಂಗ್ ಮಾಡೋಕ್ಕೆ ಬರುತ್ತೆ ನನಗೆ. ತುಂಬ ಜನದ್ದು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಯಾರ್ದು ಹೆಂಗೆ ಕ್ಯಾರೆಕ್ಟರ್ ಅಂತ. ಸೊ ಆ ಯಪ್ಪ ಮಾಡ್ತಾ ಇರೋದು ನಂಗೆ ಸರಿ ಇಲ್ಲ ಅನ್ನಿಸ್ತು. ಸೊ ನಾನು ಅದಕ್ಕೋಸ್ಕರ ನಾನು ಯಾವತ್ತೂ ಕೇಳೋವಳಲ್ಲ ಹಂಗೆ. ಲಾಸ್ಟ್ ಟೈಮ್ ಬಿಟ್ಬಿಟ್ಟಿದ್ದೆ ನಾನು, ಹೋಗ್ಲಿ ದುಡ್ಡು ಪರವಾಗಿಲ್ಲ ಅಂತ. ಬಟ್ ಈ ಸಲ ಯಾಕೆ ಕೇಳಿದೆ ಅಂದರೆ ಡ್ರೈವರ್ನು ಕೇಳಿದೆ, ಅವರು ಏನೋ ರೆಸ್ಪಾನ್ಸ್ ಮಾಡಲಿಲ್ಲ. ಇವ್ರನ್ನೂ 2 ಸಲ ಕೇಳಿದೆ, ಮಾಡಲಿಲ್ಲ. ಸೊ ಅಂದ್ಕೊಂಡೆ ಪಕ್ಕ ಬೇಕು ಅಂತ ಆಟ ಆಡ್ಸೋಕ್ಕೆ ಮಾಡ್ತಾ ಇದ್ದಾರೆ ಅಂತ. ಸೊ ಜಸ್ಟ್ ಇದನ್ನು ಚಾಂಟ್ ಮಾಡಿದೆ, ವಾಪಸ್ ಸಿಕ್ತು. ಸೊ ನಾನು ಹೇಳ್ತಾ ಇರೋದು ಬೇರೆ ಯಾರ ಪಕ್ಕದಲ್ಲಿ ಬಡವ್ರು ಬಂದರೂ ಕೊಟ್ಬಿಡ್ತೀನಿ, ನನಗೆ ಕೊಡಬಾರ್ದು ಅಂತ ಥಾಟ್ ಯಾವತ್ತೂ ಇಲ್ಲ. ಬಟ್ ಈ ಥರ ಬೇಕು ಅಂತ ಆಟ ಆಡ್ಸೋರು ಕಂಡ್ರೆ ನಂಗಾಗಲ್ಲ. ಸೊ ಅದನ್ನು ಹೇಳಿದೆ. ಸೊ ನೀವು ಕೇಳ್ಬೋದು ಈ ಒಂದು ಮ್ಯಾಜಿಕಲ್ ವರ್ಡ್ ಏನೇನು ವರ್ಕ್ ಮಾಡುತ್ತೆ ಅಂತ. ಸೊ ಇದರಲ್ಲಿ 3 ಥರ ಬರುತ್ತೆ. ಒಂದು, ಇದು ಸುಲಭವಾಗಿ ನಾವು ಚಾಂಟ್ ಮಾಡ್ಬೋದು.
ಯಾವ್ದು ಹೇಳಿ? ಉಲ್ಫ್ ಹೆಲ್ಪ್ ಅಂತ. ನನಗೆ ಹೆಲ್ಪ್ ಬೇಕಿತ್ತು ನಿನ್ನೆ ಆ್ಯಕ್ಚುಲಿ, ಸೊ ಅದಕ್ಕೆ ಕೇಳ್ಕೊಂಡೆ. ನಿಮ್ಮದು ಮನಿ ಇಶ್ಯೂಸ್ ಏನಾರ ನಿಮಗೆ ಬ್ಲಾಕೇಜಸ್, ಇವಾಗ ಏನೇನು ನಾನು ಹೇಳಿದ್ನೋ ಎಜುಕೇಷನ್ದಾಗಿರ್ಬೋದು, ಏನಾರ ಕೆಲಸ ಸಿಗಬೇಕು ಅಂತ ಹೋಗ್ತಾ ಇದ್ದೀರೋ, ಆವಾಗ ಈ ಒಂದು ಫ್ರೇಸ್ನ ಹೇಳ್ಕೊಂಡೋಗಿ, ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್ ಅಂತ. ಅಂದರೆ ಮ್ಯಾಜಿಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ ಅಂತ ಪ್ರೆಸೆಂಟ್ ಟೆನ್ಸಲ್ಲಿ. ಆವಾಗ ಅದು ಬಂದು ನಿಮಗೆ ಖಂಡಿತ ಹೆಲ್ಪ್ ಮಾಡುತ್ತೆ. ಸೊ ಆ ಥರ ಒಂದು ಅದ್ಭುತವಾದ ಒಂದು, ಅದೇನು ಗೊತ್ತಾ, ಅದ್ರ ಕೆಲಸನೇ ಇದು, ಯಾರಿಗಾರ ಹೆಲ್ಪ್ ಮಾಡಬೇಕು ಅಂತ ಕಾಯ್ತಾ ಇರುತ್ತೆ ತೋಳದು. ವುಲ್ಫ್ ಏನು ಗೊತ್ತಾ, ಸ್ಪಿರಿಟ್ ಆ್ಯನಿಮಲ್, ಅದು ಸ್ಪಿರಿಟ್ ಗೈಡ್ ಮಾಡುವಂಥ ಆ್ಯನಿಮಲ್ ಆಗಿರೋದ್ರಿಂದ ಯಾವಾಗ ನಾವು ಏನು ಕೇಳದೆ ಸುಮ್ಮನೆ, ಈಗ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಒಂದು ಅಮ್ಮಂಗೆ ಫಾರ್ ಎಕ್ಸಾಂಪಲ್ ನಾವೇ ಅಂದ್ಕೊಳ್ಳಿ, ಅಮ್ಮಂದಿರು ಸ್ಮಾಲ್ ಬೇಬೀಸ್ ಇದ್ದಾಗ ನಾವೇನು ಮಾಡ್ತೀವಿ ಹೇಳಿ, ಅದು ಅತ್ತಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ ಅದಕ್ಕೆ ಹಾಲು ಫೀಡ್ ಮಾಡಬೇಕು ಅಂತ, ಇಲ್ಲಾಂದ್ರೆ ನಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಕೂತಿರ್ತೀವಿ. ಅದೇ ಥರ ಅದೂ ಅಷ್ಟೇ, ನಮ್ಮ ಸುತ್ತಮುತ್ತನೇ ಓಡಾಡ್ತಾ ಇರುತ್ತೆ ಸ್ಪಿರಿಟ್ ಆ್ಯನಿಮಲ್ಸ್ಗಳು. ಸೊ ಅದರಲ್ಲಿ ತುಂಬ ಪವರ್ಫುಲ್ ಯಾವುದು ಅಂದರೆ ವುಲ್ಫುದು. ಸೊ ಯಾವಾಗ ನಾವು ಅದನ್ನು ಹೆಸರು ಹೇಳಿ ನಾವು ಚಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಉಲ್ಫ್ ಹೆಲ್ಪ್ ಉಲ್ಫ್ ಹೆಲ್ಪ್ ಅಂತ, ಅಂದರೆ ನನಗೆ ಹೆಲ್ಪ್ ಮಾಡು ಬಾ ಅಂದಾಗ ಅದು ಪಕ್ಕಾ ಬಂದಿರುತ್ತಲ್ಲಿ. ಹೆಂಗೆ ಒಂದು ಅಮ್ಮ ಮಗುಗೆ ಹತ್ತಾಗ ನಾವು ಫೀಡ್ ಮಾಡೋಕ್ಕೆ ಹೆಂಗೆ ಸ್ಟಾರ್ಟ್ ಮಾಡ್ತೀವೋ ಅದೇ ಥರ ಅದು ಬರುತ್ತೆ ಹೆಲ್ಪ್ ಮಾಡೋಕ್ಕೆ. ಸೊ ಅದು ತುಂಬ ಸಕ್ಸಸ್ ಸ್ಟೋರೀಸ್ ಇದೆ, ನಿನ್ನೆ ನನಗೂ ಅದಾಯಿತು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಏನು ಗೊತ್ತಾ, ಇದೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು. ಕೆಲವರೆಲ್ಲ ಅಯ್ಯೋ ತುಂಬ ಲೆಂತಿಯಾಗಿ ಮಾಡ್ತೀರಾ ಅಂತೀರಲ್ವಾ. ಸೊ ಇದು ಎಕ್ಸ್ಪ್ಲೈನ್ ಮಾಡಿದ್ರೆ ತಾನೇ ಎಲ್ಲರಿಗೂ ಕರೆಕ್ಟಾಗಿ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಹೆಂಗೆ ಗೊತ್ತಾಗುತ್ತೆ ಹೇಳಿ. ಫಾಸ್ಟ್ ಫಾಸ್ಟಾಗಿ ಹೇಳಿ ನಾನು ಜಸ್ಟ್ ಅದ್ರದ್ದು ಒಂದು ನೋಡಿ, ಉಲ್ಫ್ ಇದ್ರದ್ದು ಈ ಥರ ಇರುತ್ತೆ, ಚಾಂಟ್ ಮಾಡ್ಕೊಳ್ಳಿ ಆ ಥರ ಹೇಳ್ಬೋದಿತ್ತು. ಬಟ್ ಬಿಹೈಂಡ್ the scene ಹಿಂದೆ ಏನೇನು ನಡೀತು, ಈಗ ನನಗೆ ಆಯ್ತಲ್ವ, ಎಕ್ಸ್ಪೀರಿಯನ್ಸ್ ಆಯಿತು ನನಗೆ. ಸೊ ಸಕ್ಸಸ್ಫುಲ್ ಸ್ಟೋರಿನಲ್ಲಿ ನಂದು ಲಿಸ್ಟ್ ಬಂತು. ನಾನು ಅದನ್ನು ಪ್ರಯೋಗ ಮಾಡಿದೆ ನಿನ್ನೆ, ಅದು ರಿಸಲ್ಟ್ ಕೊಡ್ತು ನನಗೆ. ಸೊ ಅದಕ್ಕೆ ನಿಮ್ಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಯಾಕೆ ಅಂದರೆ ತುಂಬ ಜನ ನಾನು ಬ್ಲಾಗ್ಸಲ್ಲಿ ಕೇಳ್ತಾ ಇದ್ರಿ, ಮನಿ ಪ್ರಾಬ್ಲಮ್ ತುಂಬ ಇದೆ, ಹೆಲ್ತ್ ಇಶ್ಯೂಸ್ ತುಂಬ ಇದೆ ಅಂತ. ಸೊ ನೀವು ಹೆಲ್ತ್ ಇಶ್ಯೂಸ್ ಇದ್ದಾಗೂ ಕೇಳ್ಕೋಬೋದು, ನನಗೆ ಯಾಕೋ ತುಂಬ ಈ ಥರ ಥೈರಾಯ್ಡ್ ಇಶ್ಯೂಸ್ ತುಂಬ ಜಾಸ್ತಿ ಆಗೋಗಿದೆ, ಪ್ಲೀಸ್ ಉಲ್ಫ್ ನನಗೆ ಹೆಲ್ಪ್ ಮಾಡು ಅಂದ್ಬಿಟ್ಟು ಜಸ್ಟ್ ಚಾಂಟ್ ಮಾಡಿ ಉಲ್ಫ್ ಹೆಲ್ಪ್ ಅಂತ, ಅದನ್ನು ಚಾಂಟ್ ಮಾಡಿ ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ ಅದನ್ನು ಚಾಂಟ್ ಮಾಡಿ. ಇನ್ನೊಂದಿದೆ ಉಲ್ಫ್, ನಾ ಹೇಳ್ತೀನಿ ರೀ, ಮೂರು ಇದೆ ಒಟ್ಟಿನಲ್ಲಿ, ಮೂರೂ ಅದ್ಭುತವಾಗಿರುವಂತಹ ಒಂದು ಸ್ವಿಚ್ ವರ್ಡ್ ಆಗಿರುತ್ತೆ, ಸ್ವಿಚ್ ಫ್ರೇಸ್ ಆಗಿರುತ್ತೆ. ಫ್ರೇಸ್ ಅಂದರೆ ಏನೋ ಒಂದು ದೊಡ್ಡ ಸೆಂಟೆನ್ಸಲ್ಲಿರೋದು, ಸ್ವಿಚ್ ವರ್ಡ್ ಅಂದರೆ ಜಸ್ಟ್ ಉಲ್ಫ್ ಹೆಲ್ಪ್ ಅದು. ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ನೀವು ಬರಿಬೇಕು ಅಂದರೆ ಈ ಥರ ಕ್ಯಾಪಿಟಲ್ ಲೆಟರಲ್ಲಿ ಬರ್ಕೋಬೇಕಾಗತ್ತೆ. ಸೊ ನಾನು ಅದಕ್ಕೆ ಕ್ಯಾಪಿಟಲ್ ಲೆಟರಲ್ಲಿ ಬರೆದಿದ್ದೀನಿ. ಚಾಂಟ್ ಮಾಡುವಾಗ ನೀವು ಸುಮ್ಮನೆ ಹಾಗೆ ಹೇಳ್ಕೊಂಬಿಡ್ಬೋದು. ಸೊ ಫಸ್ಟ್ನೇದೇನು ಅಂದರೆ ಉಲ್ಫ್ ಹೆಲ್ಪ್ ಅಂತ. ಸೊ ನಾನು ನಿನ್ನೆ ಹೇಳಿದ್ನಲ್ಲ, ನಾನು ಚಾಂಟ್ ಮಾಡಿದ್ದೆ ಇದು. ಸೊ ಅವರು ಕೊಡಬೇಕಾಗಿರೋ ದುಡ್ಡು ವಾಪಸ್ ಬಂದು ಸಿಕ್ತು ನನಗೆ. ಸೊ ಉಲ್ಫ್ ಹೆಲ್ಪ್ ಅಂತ. ಸೊ ಸೆಕೆಂಡ್ನೇದೇನು ಅಂದರೆ ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್ ಅಂತ. ಇದು ಏನು ಅಂದರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಏನಾರು ತುಂಬ ನೀವು ಬ್ಯಾಡ್ ಸಿಚುವೇಷನಲ್ಲಿದ್ದಾಗ ಇದು ವರ್ಕ್ ಮಾಡುತ್ತೆ, ಮ್ಯಾಜಿಕಲ್ ರೀತಿ ವರ್ಕ್ ಮಾಡುತ್ತೆ. ಸೊ ಇದನ್ನು ಟ್ರೈ ಮಾಡಿ. ತುಂಬ ಜನಕ್ಕೆ ನೀವು ದುಡ್ಡು ಕೊಟ್ಬಿಟ್ಟಿರ್ತೀರ, ಅವ್ರು ಕೊಡದೆ ಆಟ ಆಡಿಸ್ತಾ ಇರ್ತಾರೆ, ಅದಕ್ಕೆಲ್ಲ ಇದು ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ಇದು ಉಲ್ಫ್ ಹೆಲ್ಪ್ ಇನ್ನೊಂದು ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ಆಮೇಲೆ ಹೇಳ್ತೀನಿ ವಿಡಿಯೋ ಆದಮೇಲೆ. ಮತ್ತು ಇದು ನೋಡಿ, ವುಲ್ಫ್ ರೀಚ್ ಇನ್ ಬಿಟ್ವೀನ್ ನಾವು ಅನ್ನೋದು ರಿಲೇಷನ್ಶಿಪ್ಗೋಸ್ಕರ ಇರೋದು. ಅಂದರೆ ಹುಡುಗ ಹುಡುಗಿ ಮಾತಾಡದೇ ಇರೋದಕ್ಕೆ, ಗಂಡ ಹೆಂಡತಿ ಮಾತಾಡದೇ ಇರೋದಕ್ಕೆ, ಅಮ್ಮ ಮಗ ಮಾತಾಡದೇ ಇರೋದಕ್ಕೆ, ಫ್ರೆಂಡ್ಸ್ ಮಾತಾಡದೇ ಇರೋದಕ್ಕೆ ಇದು ಕನೆಕ್ಟ್ ಮಾಡುವಂತಹ ಒಂದು ಸ್ವಿಚ್ ಫ್ರೇಸ್ ಆಗಿರುತ್ತೆ. ಸೊ ಬನ್ನಿ ಇವಾಗ ಅದೇ ಒಂದು ಸ್ವಲ್ಪ ನೋಡ್ಕೊಳ್ಳಿ ಅದನ್ನು. ನನ್ನ ವೀಡಿಯೋ ಸೇವ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದನ್ನು ಒಂದು ಇದರಲ್ಲಿ ಬರ್ಕೊಳ್ಳಿ, ನನ್ನ ವೀಡಿಯೋ ಸೇವ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ವುಲ್ಫ್ ಹೆಲ್ಪ್ ಅನ್ನೋದು ಯಾವುದಕ್ಕೆ ಕೇಳ್ಕೊಬೋದು ಅಂದರೆ, ನೀವೇನಾರ ಒಂದು ಟ್ರೈನಿಗೆ ವೇಟ್ ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ, ಟ್ರೈನ್ ಸಿಗ್ತಾರಲ್ಲ, ಇಲ್ಲ ನೀವು ಬರುವಾಗ ಅದೇನಾರ ಒಂದು ಸಿಕ್ಕಾಕೊಂಬಿಟ್ಟಿರ್ತೀರ, ಟ್ರಾಫಿಕ್ ಇದರಲ್ಲಿ ಸಿಕ್ಕಾಕೊಂಬಿಟ್ಟಿರ್ತೀರ, ನಿಮಗೆ ಆನ್ ಟೈಮ್ ಹೋಗ್ಬೇಕಾಗಿರುತ್ತೆ. ಈವನ್ ನೀವು ಎಕ್ಸಾಮ್ಸ್ ಇರುವಾಗೂ ಬಸ್ಸಲ್ಲಿ ಟ್ರಾವೆಲ್ ಮಾಡುವಾಗ ಏನಾರ ಆದಾಗ ಟ್ರಾಫಿಕ್ ಜಾಮಿಂದ ಸಿಕ್ಕಾಕೊಂಡಿರ್ತೀರ, ಕೆಲ್ಸಕ್ಕೆ ಹೋಗುವಾಗ ಏನಾರ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಅದಕ್ಕೂ ಅಷ್ಟೇ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿರ್ತೀರ. ಜಸ್ಟ್ ಅವಾಗ ಚಾಂಟ್ ಮಾಡಿ ವುಲ್ಫ್ ಹೆಲ್ಪ್ ಅಂತ, ಆವಾಗ ನಿಮಗೆ ಅದು ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ, ರೋಡು ಕ್ಲಿಯರ್ ಮಾಡುತ್ತೆ. ಆ ಥರ ಅದು ಹೇಳೋಕ್ಕಾಗಲ್ಲ, ಅದು ನಿಮ್ಗೆ ಅದು ಅರ್ಥ ಆಗಲ್ಲ, ಬಟ್ ಅದು ಏನೋ ಅಂತಾರಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಅದರದ್ದು ಗೊತ್ತಾಗುತ್ತೆ ಏನು ಅಂತ. ಸೊ ಅದು ಎಲ್ಲ ಥರ ಹೆಲ್ಪ್ ಮಾಡುತ್ತೆ. ಸೊ ಯಾವುದೇ ಒಂದು ನಿಮಗೆ ಟ್ರೈನ್ ಲೇಟ್ ಆಗ್ತಿದ್ರೆ, ಬಸ್ ಲೇಟ್ ಆಗ್ತಿದ್ರೆ, ಫ್ಲೈಟ್ ಲೇಟ್ ಆಗ್ತಿದ್ರೆ, ಡಿಲೇ ಆಗಿದ್ರೆ, ಸೊ ಅದೆಲ್ಲ ಒಂದು ಕವರ್ ಮಾಡಿಬಿಡುತ್ತೆ ಇದು. ಅದೊಂದಕ್ಕೆ ಅಂತಲ್ಲ, ಏನಾರ ನೀವು ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೋಗಿರ್ತೀರ ಅಂದ್ಕೊಳ್ಳಿ, ಯಾವ್ದಾರ ಒಂದು ಜಾಬ್ಗೆ, ಸೊ ತುಂಬ ಗಾಬರಿ ಗಾಬರಿಯಾಗಿ ಎದ್ರುಕೊಳ್ತಾ ಇರ್ತೀರ, ಒಳಗೆ ಕಾನ್ಫಿಡೆನ್ಸೇ ಇರಲ್ಲ ನಿಮಗೆ. ಸೊ ಅಂಥ ಟೈಮಲ್ಲಿ ಇದನ್ನು ಚಾಂಟ್ ಮಾಡಿ ವುಲ್ಫ್ ಹೆಲ್ಪ್ ಅಂತ. ಸೊ ಅವಾಗ ನಿಮಗೆ ಜಾಬ್ ಸಿಗಂಗೆ ಮಾಡೇ ಮಾಡುತ್ತೆ. ಸೊ ನನಗೆ ಅದನ್ನು ಕೇಳಿದ್ರು ಒಬ್ಬರು, ಜಾಬ್ ಸಿಗಬೇಕಂದ್ರೆ ಏನಾರ ಇದೆಯಾ ಅಂತ. ಇದನ್ನು ಮಾಡಿ, ವುಲ್ಫ್ ಹೆಲ್ಪ್ ಅನ್ನೋದು ಅದೊಂದೇ ಸಾಕಾಗುತ್ತೆ ನಿಮಗೆ, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ನಾನು ಏನು ಮೂರು ಒಂದು ಹೇಳ್ಕೊಟ್ನೋ ಅದು ಮೂರಲ್ಲಿ ಯಾವ್ದು ಬೇಕಾದ್ರೆ ಚಾಂಟ್ ಮಾಡ್ಬೋದು. ಈಸಿಯಾಗಿ ನಮ್ಮ ಬಾಯಿಗೆ ಬರೋದು ಯಾವುದು? ವುಲ್ಫ್ ಹೆಲ್ಪ್. ನಾನು ಅದನ್ನೇ ನೆನ್ನೆ ಚಾಂಟ್ ಮಾಡಿದ್ದು. ಸೊ ನಿಮಗೆ ರಿಲೇಷನ್ಶಿಪ್ ಬಗ್ಗೆ ಮಾಡಬೇಕು ಅಂದರೆ ನಾನು ಕೆಳಗೆ ಹೇಳಿದ್ನಲ್ಲ, ವುಲ್ಫ್ ರೀಚ್ ಇನ್ ಬಿಟ್ವೀನ್ ನಾವು, ಅದನ್ನು ಮಾಡ್ಕೊಳ್ಳಿ. ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅನ್ನೋದು ನಿಮಗೆ ದುಡ್ಡು ಕಾಸು ಬರೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಸೊ ನಾನು ವೀಡಿಯೋ ತುಂಬ ಲೆಂತಿಯಾಗಿ ಮಾಡಿದರೆ I am sorry, because ಇದು ಫುಲ್ ಡೀಟೇಲಾಗಿ ಹೇಳಬೇಕಿತ್ತು, ಅದಕ್ಕೋಸ್ಕರ ಹಿಂಗೆ ಮಾಡಿದ್ದು. ಸೊ ನಿಮ್ಗೆ ಅರ್ಥ ಆಗಲಿ ಅಂತ. ಸೊ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ ಫ್ರೆಂಡ್ಸ್, ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮುಂದಿನ ವೀಡಿಯೋ ಇಷ್ಟ ಆದರೆ ಹಂಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you so much. So ಇನ್ನೊಂದು ಇದೆ ಅಂತ ಹೇಳಿದ್ನಲ್ಲ, ಇನ್ನೊಂದು ಏನು ಅಂದರೆ ಒಂದು ವುಲ್ಫ್ ಹೆಲ್ಪ್ ಅಂತ. ವುಲ್ಫ್ ಹೆಲ್ಪ್ ಅಂದರೆ ವುಲ್ಫ್ ನನಗೆ ಹೆಲ್ಪ್ ಮಾಡು ಅಂತ ಕೇಳ್ಕೊಬೋದು. ಇನ್ನೊಂದು ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ, ಮ್ಯಾಜಿಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡು ವುಲ್ಫ್ ಅಂತ. ಸೊ ಮೂರನೇದೇನು ಅಂದರೆ wolf reach in between us ಅಂತ, ಇನ್ ಬಿಟ್ವೀನ್ ನಾವು, ಅಸ್ ಅಲ್ಲ, ವುಲ್ಫ್ Wolf reach in between ನಾವು ಅಂತ. ಅಂದರೆ ಇದು ಯಾವುದಕ್ಕೆ ಯೂಸ್ ಮಾಡೋದು ಅಂದರೆ ಫ್ರೆಂಡ್ಸ್, ಕೆಲವರೆಲ್ಲ ನೋಡಿ ಈಗ ಹುಡುಗ ಹುಡುಗಿ ಮಾತಾಡ್ತಾ ಇರಲ್ಲ ಅಂದ್ಕೊಳ್ಳಿ, ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಮಾತಾಡ್ತಾ ಇಲ್ಲದೇ ಇರ್ಬೋದು, ಇಲ್ಲ ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡ್ ಮಾತಾಡದೇ ಇರ್ಬೋದು, ಅಂದರೆ ಹುಡುಗ ಹುಡುಗಿದ್ ನಾನು ಹೇಳೋದು. ಸೊ ಮಾತಾಡದೇ ಇರ್ಬೋದು. ಮತ್ತು ಈವನ್ ಅಮ್ಮ ಮಗ, ಅದೇ ಅವ್ರು ಕೇಳಿದ್ರಲ್ಲ ನನ್ನ ಮಗ ಮಾತಾಡ್ತಾನೆ ಇಲ್ಲ ಅಂತ, ಅದಕ್ಕೂ ಆಗ್ಬೋದು. ಈವನ್ ನಿಮ್ಮ ಫ್ರೆಂಡ್ಸ್ ಯಾರಾರ ನಿಮ್ಮ ಹತ್ರ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ ನಂಬರು, ಸೊ ಅವ್ರು ನಿಮ್ಮನ್ನ ಮಾತಾಡಿಸ್ತಾ ಇರಲ್ಲ. ಸೊ ಅದಕ್ಕೆಲ್ಲ ಇದನ್ನು ನಾವು ಯಾವಾಗ ಈ ಒಂದು ಇದು ಹೇಳ್ಕೊಂಡು ಚಾಂಟ್ ಮಾಡ್ತೀವೋ ಅವ್ರು ಮಾತಾಡೋಂಗೆ ಅದು ಮಾಡುತ್ತೆ. ಸೊ ಯಾರ್ದು ರಿಲೇಷನ್ಶಿಪ್ಗೋಸ್ಕರ ಥರ್ಡ್ ಒನ್ ಯೂಸ್ ಮಾಡಿ, ವುಲ್ಫ್ ರೀಚ್ ಇನ್ ಬಿಟ್ವೀನ್ ನಾವು ಅಂತ, ಅಂದರೆ ನಮ್ಮಿಬ್ಬರು ಮಧ್ಯ ಬಾ ಅಂತ ಬಂದು ಅದು ಹೆಲ್ಪ್ ಮಾಡುತ್ತೆ. ಅವಾಗ ಇಬ್ರಿಗೂ ಮಾತಾಡಂಗೆ ಮಾಡುತ್ತೆ, ಕನೆಕ್ಟ್ ಮಾಡುತ್ತೆ ಅಂತ ಅರ್ಥ ಬರುತ್ತೆ. ಈಗ ಹೆಂಗೆ ಫೋನ್ನ ನಾವು ಇಲ್ಲಿ ಇಟ್ಕೊಂಡು ಕಾಲ್ ಮಾಡಿದಾಗ ಹೆಂಗೆ ಅಲ್ಲಿ ಹೋಗಿ ಒಂದು ಇದು ಫ್ರೀಕ್ವೆನ್ಸಿನಲ್ಲಿ ಹೋಗಿ ಅದು ಕನೆಕ್ಟ್ ಆಗುತ್ತೋ, ಸೊ ಅದೇ ಥರ ಅವ್ರು ಇದಕ್ಕೆ ಹೋಗಿ ಕನೆಕ್ಟ್ ಆಗಿ ಮಾತಾಡೋಂಗೆ ಮಾಡುತ್ತೆ ಅಂತ ಅರ್ಥ. ಸೊ ಫಸ್ಟ್ನೇದು ಉಲ್ಫ್ ಹೆಲ್ಪ್ ಎಲ್ಲ ಇದಕ್ಕೂ ಕೇಳ್ಕೊಳ್ಳಿ, ಅಂದರೆ ದುಡ್ಡು ಕಾಸು ಇದಕ್ಕೆ. ಸೆಕೆಂಡ್ನೇದು ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು, ಅದು ಅಷ್ಟೇ ನಿಮ್ಮ ಮನಿ ಬ್ಲಾಕೇಜಸ್ ಆಗಿರ್ಬೋದು, ಮತ್ತು ಎಜುಕೇಷನ್ ಪರ್ಪಸ್ಗಾಗಿರ್ಬೋದು, ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅಂದರೆ ಓದಂಗೆ ಮಾಡಪ್ಪ ಅಂದ್ಬಿಟ್ಟು ಕೇಳ್ಕೊಬೋದು. ಈವನ್ ನಿಮ್ಮ ಹಸ್ಬೆಂಡ್ ಯಾರು ಕುಡ್ಕೊಂಡು ಬಂದಿರ್ತಾರೆ, ತುಂಬ ಜನ ನಂಗೆ ಕೇಳ್ತಾ ಇರೋ, ಕಮೆಂಟ್ ಮಾಡ್ತಾ ಇರೋ, ತುಂಬ ಕುಡಿತಾರೆ ಮ್ಯಾಮ್, ಏನಾರ ಒಂದು ರೆಮಿಡಿ ಇದೆಯಾ ಅಂತ, ಇದು ಮಾಡ್ಕೊಳ್ಳಿ. ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್ ಅಂತ ಮಾಡಿದಾಗ ಏನಾಗುತ್ತೆ ಅಂದರೆ ಅವ್ರದ್ದು ಏನು ಒಂದು ಅಯ್ಯೋ ನನಗೆ ನನ್ನ ಹಸ್ಬೆಂಡ್ ಕುಡಿಬಾರ್ದಪ್ಪ ಪ್ಲೀಸ್ ಹೆಲ್ಪ್ ಮಾಡು ಅಂದ್ಬಿಟ್ಟು ಆ ಥರ ಮಾಡಿ ಅದು ಕುಡಿಯೋದನ್ನು ಸ್ಟಾಪ್ ಮಾಡೋಂಗೆ ಮಾಡುತ್ತೆ. ಬಟ್ ಟ್ರಸ್ಟಿಂದ ಮಾಡಿ 100% ನಿಜ ಆಗುತ್ತೆ, ಖಂಡಿತ ಆಗುತ್ತೆ. ಸೊ ನಿಮಗೆ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಬೇಕು ಅಂದರೆ ನಾನು ನಿನ್ನೆ ಮಾಡಿದ್ನಲ್ಲ ಉಲ್ಫ್ ಹೆಲ್ಪ್ ಅಂತ ಮಾಡ್ಕೋಬೋದು. ದುಡ್ಡಿಂದ ಎಲ್ಲ ಬೇಕಂದಾಗ ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತ ಮಾಡ್ಕೊಳ್ಳಿ. ಸೊ ಅದು ತುಂಬ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಮತ್ತು ರಿಲೇಷನ್ಶಿಪ್ ಚೆನ್ನಾಗಿ ಸ್ಟ್ರಾಂಗ್ ಆಗಿ, ತುಂಬ ಜನ ಕೇಳ್ತಿರಲ್ಲ ನನಗೆ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ. ಸೊ ಇದನ್ನು ಮಾಡ್ಕೊಳ್ಳಿ, wolf reach in between ನಾವು ಅಂತ, ಅಂದರೆ ನಮ್ಮಿಬ್ಬರು ಮಧ್ಯೆ ಬಾ ಅಂತ. ಸೊ ಅವಾಗ ಬಂದು ಅದು ಹೆಲ್ಪ್ ಮಾಡುತ್ತೆ. ಸೊ ತುಂಬ ಜನಕ್ಕೆ ಎಷ್ಟು ಇವಾಗಿನ ಇದರಲ್ಲಿ ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಕೋರ್ಟ್ ಕೇಸ್ಗಳಿಗೆ ಹೊರ್ಟೋಗ್ತಾರೆ, ಗಂಡ ಹೆಂಡ್ತಿದ್ದು ನಾನು ಹೇಳೋದು. ಸೊ ಅದನ್ನು ಅವಾಯ್ಡ್ ಮಾಡುತ್ತೆ. ಅಟ್ಲೀಸ್ಟ್ ನೀವು ಕೇಳ್ಕೊಬೋದು, ಅಯ್ಯೋ ಹೆಂಗಾರ ಮಾಡಿ ಅವಾಯ್ಡ್ ಮಾಡಪ್ಪ ಅಂದಾಗ ಅದು ಅಲ್ಲೇ ಸ್ಟಾಪ್ ಮಾಡುತ್ತೆ. ಇದು ಬೆಟರ್ ಅಲ್ವಾ? ಸೊ ಇದೆಲ್ಲ ಅದಕ್ಕೆ ಹೇಳಿದ್ದು, ಇದೆಲ್ಲ ನೋಟ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ತೋರಿಸ್ತೀನಿ.